ಕರುನಾಡಿನ ಸಮಸ್ತ ಭಾವಿ ವಕೀಲರಿಗೆ ಕಾಮಧೇನು ಲಾ ಅಕಾಡೆಮಿಯಿಂದ ನಮಸ್ತೆ. ಆತ್ಮೀಯ ಭಾವಿ ವಕೀಲರೇ, ಇಂದಿನ ತರಗತಿಯಲ್ಲಿ ಪ್ರಾಪರ್ಟಿ ಲಾ ಅಥವಾ ಸ್ವತ್ತು ಹಸ್ತಾಂತರ ಅಧಿನಿಯಮ ಸಾವಿರದ ಎಂಟುನೂರ ಎಂಬತ್ತೆರಡಕ್ಕೆ ಸಂಬಂಧಪಟ್ಟಂತೆ ಒಂದು ಮಹತ್ವವಾದ ಕ್ವಶನ್ಸು, ತುಂಬ ಇಂಪಾರ್ಟೆಂಟು, ಎಕ್ಸಾಮಿಗೆ ಕೇಳೇ ಕೇಳ್ತಾನೆ ಕ್ವಶನ್ಸನ್ನು. ನೀವು ಹಿಂದಿನ ಸೆಮಿಸ್ಟರ್ಗಳನ್ನ ಅಥವಾ ಹಿಂದಿನ ಕ್ವಶನ್ಸ್ ಪೇಪರ್ನ ನೀವು ಅನಲೈಸ್ ಮಾಡಿದ್ದಾಗಲಿ ಅಥವಾ ನೀವು ರಿವಿಷನ್ ಮಾಡಿದ್ದಾಗಲಿ ಕ್ವಶನ್ ಪೇಪರನ್ನು, ನಾನು ಇವತ್ತು ಏನನ್ನ ಹೇಳ್ತೀನಲ್ಲ ಆ ಕ್ವಶನ್ಸ್ ನೂರಕ್ಕೆ ನೂರು ಇದ್ದೇ ಇರ್ತದೆ ಅಂತ ಹೇಳ್ತೀನಿ ಆತ್ಮೀಯ ವಿದ್ಯಾರ್ಥಿಗಳೇ. ಅದು ಯಾವ ಕ್ವಶನ್ ಅಂತ ನೋಡೋಣ. ಆತ್ಮೀಯ ಭಾವಿ ವಕೀಲರೇ, ಏನಿದೆ ಫಸ್ಟ್ ಯೂನಿಟಲ್ಲಿ ಫಸ್ಟ್ ಟಾಪಿಕನ್ನು ಏನಿದೆ ಅನ್ನೋ ಅರ್ಥ ಮಾಡ್ಕೊಳ್ಳೋಣ. ಫಸ್ಟ್ ಯೂನಿಟಲ್ಲಿ ಬಂದುಬಿಟ್ರೆ ನಿಮಗೆ ಪಕ್ಷಗಾರರ ನಡುವೆ ಸ್ವತ್ತಿನ ವರ್ಗಾವಣೆಗೆ ಸಂಬಂಧಿಸಿದಂತೆ ಸಾಮಾನ್ಯ ತತ್ವಗಳು ಈಗಾಗಲೇ ಕಾಮಧೇನು ಲಾ ಅಕಾಡೆಮಿಯಲ್ಲಿ ಇದ್ರ ಬಗ್ಗೆ ಕಂಪ್ಲೀಟ್ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸ್ಥಿರ ಸ್ವತ್ತಿನ ಅರ್ಥ ಮತ್ತು ಪರಿಕಲ್ಪನೆ ಮತ್ತು ಸ್ಥಿರ ಸ್ವತ್ತಿನ ಹಸ್ತಾಂತರಣ ತುಂಬ ಇಂಪಾರ್ಟೆಂಟ್. ಇನ್ಮೂವಬಲ್ ಪ್ರಾಪರ್ಟಿ ಬಗ್ಗೆ, ಆಸಕ್ತಿಗೆ ವಿರೋಧವಾದ ನಿರ್ಬಂಧ, ನಿರಂತರತೆ ವಿರುದ್ಧ ನಿಯಮ ಮತ್ತು ಅದಕ್ಕೆ ಅಪವಾ ಅಪವಾದಗಳು ತುಂಬ ಇಂಪಾರ್ಟೆಂಟ್, ತುಂಬ ಇಂಪಾರ್ಟೆಂಟ್ ಕ್ವಶನ್ಸ್ ಇದು. ಇದನ್ನು ಕೂಡ ಈಗಾಗಲೇ ಕಾಮಧೇನು ಲಾ ಅಕಾಡೆಮಿಯಲ್ಲಿ ನೆರವೇರಿಸಿದ್ದಾರೆ. ಅದನ್ನು ಶೇಖರಿಸಿಡುವ ನಿರ್ದೇಶನ ಸಿಕ್ಸ್ ಮಾರ್ಕ್ಸ್ ಕೇಳ್ತಾ ಇರ್ತಾನೆ. ಆಯ್ತರ ನಿಹಿತ ಮತ್ತು ಘಟನಾವಲಂಬಿ ಆಸಕ್ತಿ. ಆತ್ಮೀಯ ವಕೀಲರೇ, ಭಾವಿ ವಕೀಲರೇ, ಇಂದಿನ ತರಗತಿಯಲ್ಲಿ ನಾವು ಇದನ್ನೇ ತಿಳ್ಕೊಳ್ತೀವಿ. ನಿಹಿತ ಆಸಕ್ತಿ ಅಂದ್ರೆ ಏನು ಮತ್ತು ಘಟನಾವಲಂಬಿ ಆಸಕ್ತಿ ಅಂದ್ರೆ ಏನು ಅಂತ ಹೇಳ್ಬಿಟ್ಟು. ಆ ನೆಕ್ಸ್ಟ್ ಒನ್ ಏನಿದೆ, ಶೂನ್ಯವೆಂದು ಘೋಷಿಸಲ್ಪಟ್ಟ ಷರತ್ತುಗಳು ಮತ್ತು ಪೂರ್ವವರ್ತಿ ಷರತ್ತು ಮತ್ತು ಉತ್ತರವರ್ತಿ ಷರತ್ತು ಅಂತ ಹೇಳ್ಬಿಟ್ಟು ಈಗಾಗಲೇ ಕಾಮಧೇನು ಲಾ ಅಕಾಡೆಮಿಯಲ್ಲಿ ಇವನ್ನೆಲ್ಲ ಕಂಪ್ಲೀಟ್ ಮಾಡಿದ್ದಾರೆ. ಏನಿದೆ ಫಸ್ಟ್ ಒನ್ನು, ಇವತ್ತು ಯಾವ ಕ್ವಶನ್ ಅಧ್ಯಯನ ಮಾಡ್ತೀವಿ, ತುಂಬ ಇಂಪಾರ್ಟೆಂಟ್ ಎಕ್ಸಾಮಿಗೆ ಇದನ್ನ ನೂರಕ್ಕೆ ನೂರಷ್ಟು ಕೇಳೋ ಸಾಧ್ಯತೆ ತುಂಬ ಇರ್ತದೆ. ಪ್ರಾಬ್ಲಮ್ಸ್ ಎಲ್ಲಾದರೂ ಕೇಳ್ಬೋದು, ಹತ್ತು ಮಾರ್ಕ್ಸಿಗಾರ ಕೇಳ್ಬೋದು, ಹದಿನಾರು ಮಾರ್ಕ್ಸಿಗಾರ ಕೇಳ್ಬೋದು, ಎಂಟು ಮಾರ್ಕ್ಸಿಗಾರ ಕೇಳ್ಬೋದು, ಎಲ್ಲ ಒಂದಕ್ಕಾಗಲಿ ಯೂನಿಟ್ ಸಂಬಂಧಪಟ್ಟಂಗೆ ಇದ್ರ ಬಗ್ಗೆ ಕ್ವಶನ್ಸ್ ಇದ್ದೇ ಇರ್ತದೆ ಕಂಪಲ್ಸರಿ. ಆಲ್ಮೋಸ್ಟ್ ನೀವು ಯಾವುದೇ ಕ್ವಶನ್ಸ್ ಪೇಪರನ್ನು ರಿವ್ಯೂ ಮಾಡಿದ್ದಾಗಿದ್ದಲ್ಲಿ ಗೊತ್ತಾಗ್ತದೆ. ನಿಹಿತ ಆಸಕ್ತಿ ಮತ್ತು ಘಟನಾವಲಂಬಿ ಆಸಕ್ತಿ ಏನು ಹೇಳಿ ಆತ್ಮೀಯ ವಿದ್ಯಾರ್ಥಿಗಳೇ, ನಿಹಿತ ಆಸಕ್ತಿ ಮತ್ತು ಘಟನಾವಲಂಬಿ ಆಸಕ್ತಿಗಳನ್ನು ವ್ಯಾಖ್ಯಾನಿಸಿ ವ್ಯಾಖ್ಯಾನಿಸಿ ಮತ್ತು ಅವುಗಳ ನಡುವಿನ ವ್ಯತ್ಯಾಸವನ್ನು ತಿಳಿಸಿ. ಫಸ್ಟ್ ಏನು ಬರೀಬೇಕು, ನೀವು ಮುಖ್ಯಾಂಶಗಳನ್ನು ಬರೀಬೇಕು. ಮೀನ್ಸ್ ಹಂಗಂದ್ರೆ ಸಿನಾಪ್ಸಿಸ್ಸು, ಸಿನಾಪ್ಸಿಸಲ್ಲಿ ಫಸ್ಟ್ ಒಂದು ಬಂದ್ಬಿಟ್ಟು ಪೀಠಿಕೆ. ನಿಹಿತ ಆಸಕ್ತಿ ಸ್ವತ್ತು ಹಸ್ತಾಂತರ ಅಧಿನಿಯಮ ಸಾವಿರದ ಎಂಟುನೂರ ಎಂಬತ್ತೆರಡರ ಅಡಿಯಲ್ಲಿ ಕಲಂ ನೈನ್ಟೀನ್ ಇದೆಯಲ್ಲ, ಕಲಂ ಹತ್ತೊಂಬತ್ತು ಅದನ್ನು ಡೀಲ್ ಮಾಡ್ತದೆ ಅಥವಾ ಅದನ್ನು ಕುರಿತು ಚರ್ಚಿಸ್ತದೆ. ಅದರ ಅರ್ಥ ಮತ್ತು ವ್ಯಾಖ್ಯಾನ ಹಂಗಂದ್ರೆ ಅಂತ ಹೇಳ್ಬಿಟ್ಟು ನೋಡೋಣ. ನೆಕ್ಸ್ಟು ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ದೃಷ್ಟಾಂತಗಳು, ಏನು ಕೇಸ್ಲಾ ಅಂತ ಕರಿತಿರಲ್ಲ, ಕೇಸ್ಲಾ ಅನ್ನು ಬಿಟ್ಟು ದೃಷ್ಟಾಂತಗಳನ್ನು ಕರಿಬೋದು, ದೃಷ್ಟಾಂತಗಳು ಇರ್ತವೆ. ಅದನ್ನು ಬಿಟ್ಟರೆ ಅದಕ್ಕೆ ಸಂಬಂಧಪಟ್ಟ ಉದಾಹರಣೆಗಳಿರ್ತವೆ ಆತ್ಮ ವಿದ್ಯಾರ್ಥಿಗಳೇ. ಅದು ನೆಕ್ಸ್ಟ್ ಏನಿದೆ, ಘಟನಾವಲಂಬಿ ಆಸಕ್ತಿ ಕಲಂ ಏನು ಭಾರತ್ ನೀವು ಸ್ವತ್ತು ಹಸ್ತಾಂತರ ಅಧಿನಿಯಮ ಸಾವಿರದ ಎಂಟುನೂರ ಎಂಬತ್ತೆರಡರ ಕಲಂ ಇಪ್ಪತ್ತೊಂದರ ಅಡಿಯಲ್ಲಿ ಅರ್ಥ ಘಟನಾವಲಂಬಿ ಬಗ್ಗೆ ಅರ್ಥ ಮತ್ತು ವ್ಯಾಖ್ಯಾನವನ್ನು ಮಾಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ದೃಷ್ಟಾಂತಗಳು. ನೆಕ್ಸ್ಟ್ ಒನ್ ಏನಿದೆ, ನಿಹಿತ ಆಸಕ್ತಿ ಮತ್ತು ಘಟನಾವಲಂಬಿ ಆಸಕ್ತಿಯ ವ್ಯತ್ಯಾಸ. ಲಾಸ್ಟ್ ಒನ್ ಉಪಸಂಹಾರ, ಕನ್ಕ್ಲೂಡ್ ಮಾಡಬೇಕಾಗ್ತದೆ ಆತ್ಮೀಯ ವಿದ್ಯಾರ್ಥಿಗಳು. ತುಂಬ ಇಂಪಾರ್ಟೆಂಟು. ನೀವು ಯಾವುದೇ ಕ್ವಶನನ್ನು ತಗೊಳ್ಳಿ, ನಾವು ಯಾವ ರೀತಿ ಪ್ಯಾಟರ್ನನ್ನು ಬಳಸಿದೀವಲ್ಲ ಅದೇ ರೀತಿ ಪ್ಯಾಟರ್ನನ್ನು ಬಳಸಿ, ಆವಾಗ ಸಂಪೂರ್ಣವಾ ಸಂಪೂರ್ಣವಾದ ಅಂಕಗಳು ದೊರೆತವೆ ನಿಮಗೆ ಭಾವಿ ವಕೀಲರೇ.
ನೆಕ್ಸ್ಟ್ ಒನ್ ಏನಿದೆ ಪೀಠಿಕೆ ನೋಡೋದಾದ್ರೆ ನಾವು ಫಸ್ಟ್ ಒನ್ ಏನಿದೆ ಸಿನಮ್ಸಲ್ಲಿ ನಮ್ಮಲ್ಲಿ ಪೀಠಿಕೆ ಕೊಟ್ಟಿದ್ದೀವಲ್ವಾ. ಪೀಠಿಕೆ ಅಂದ್ರೆ ಈಗ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ಬೇಕು ನಾವು. ಸ್ವತ್ತು ಹಸ್ತಾಂತರ ಅಧಿನಿಯಮ ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ಕಲಂ ಹತ್ತೊಂಬತ್ತು ಇದು ನಿಹಿತ ಆಸಕ್ತಿ ಬಗ್ಗೆ ಕುರಿತು ವಿವರಿಸುತ್ತದೆ ಅಥವಾ ಚರ್ಚಿಸುತ್ತದೆ. ಅದೇ ಥರನೇ ಕಲಂ ಇಪ್ಪತ್ತೊಂದು ಇದೆಯಲ್ಲ, ಇದು ಘಟನಾವಲಂಬಿ ಆಸಕ್ತಿ ಬಗ್ಗೆ ಕುರಿತು ವಿವರಿಸುತ್ತದೆ. ಅದರಲ್ಲಿ ಫಸ್ಟ್ ಒನ್ ಏನಿದೆ, ನಿಹಿತ ಆಸಕ್ತಿ ಅಥವಾ vested ಕಾ interest vested interest sections ninety one deal nineteen deal ಮಾಡ್ತದೆ ಅದನ್ನ. ಹಂಗಂದ್ರೆ ಏನಪ್ಪಾ ಅಂತ ಹೇಳ್ಬಿಟ್ಟು ನೋಡೋಣ ಆತ್ಮೀಯ ವಿದ್ಯಾರ್ಥಿಗಳೇ. ಒಂದು ಸ್ವತ್ತಿನ ಕುರಿತಾದ ನಿಹಿತ ಆಸಕ್ತಿಯು ಹಸ್ತಾಂತರನಿಗೆ ಲಭಿಸಬೇಕಾದರೆ ಹಸ್ತಾಂತರಣವು ಕೆಳಗಿನ ಅವಶ್ಯಕತೆಗಳನ್ನು ಹೊಂದಿರಬೇಕು. ಏನ್ ಹೇಳ್ತಿದ್ದಾನೆ, ಒಂದು ಸ್ವತ್ತಿನ ಕುರಿತಾದ ನಿಹಿತ ಆಸಕ್ತಿಯು ಹಸ್ತಾಂತರನಿಗೆ ಲಭಿಸ ಹಸ್ತಾಂತರಿತನಿಗೆ ಲಭಿಸಬೇಕಾದರೆ ಹಸ್ತಾಂತರಣವು ಈ ಕೆಳಗಿನ ಅವಶ್ಯಕತೆಗಳನ್ನು ಹೊಂದಿರಬೇಕು. ಒಂದು ಸ್ವತ್ತು ದೊರೆಯಬೇಕಂದ್ರೆ ಹಸ್ತಾಂತರನಿಗೆ ಈ ಕೆಳಗಿನ ಕೆಲವು ಎಸೆನ್ಷಿಯಲ್ ಮೀನ್ಸ್ ಅವಶ್ಯಕತೆಗಳು ಇರಬೇಕು ಅಂತ ಹೇಳ್ತಿದ್ದಾರೆ. ಏನಂತ ನೋಡೋಣಂತೆ. ಫಸ್ಟ್ ಒನ್ನು, ಹಸ್ತಾಂತರಣವು ಕಾರ್ಯಾಚರಣೆಯಲ್ಲಿ ಬರುವಿಕೆ ಯಾವುದೇ ಕಾಲವನ್ನ ಗೊತ್ತುಪಡಿಸಿರಕೂಡದು. ಅದು ಕಾಲ ಅರ್ಥ ಮಾಡ್ಕೊಳ್ಳಿ, ಹಸ್ತಾಂತರ ಬರ್ತದೆ ಕೊಡ್ತಿದ್ದಾನಲ್ಲ, ಏನು ಆಸ್ತಿಯನ್ನು ಕೊಡ್ತಾನಲ್ಲ, ಅವನ ಆಸ್ತಿಯನ್ನು ವರ್ಗಾವಣೆ ಮಾಡ್ಲಿಕ್ಕೆ ಯಾವುದೇ ಒಂದು ಕಾಲವನ್ನು ನಿರ್ದಿಷ್ಟಪಡಿಸಿರಬಾರ್ದು ಅಂತ ಫಸ್ಟ್ ಒನ್ ಹೇಳಿದ್ದಾರೆ. ಅದೇ ಥರನೇ ಹಸ್ತಾಂತರವು ತತ್ಕ್ಷಣದಿಂದ ಕಾರ್ಯರೂಪಕ್ಕೆ ಬರುವಂತಿರಬೇಕು. ಅವನೇನು ಆಸ್ತಿಯನ್ನು ವರ್ಗಾವಣೆ ಮಾಡ್ತಾನಲ್ವಾ ಅಥವಾ ಕೊಡ್ತಾನಲ್ವ ಒಬ್ಬ ವ್ಯಕ್ತಿಗೆ, ಆ ಆಸ್ತಿ ಅನ್ನೋದು ತತ್ಕ್ಷಣದಿಂದ ಅವನ ಹೆಸರಲ್ಲಿ ಅಥವಾ ಅವನ ಭೋಗಕ್ಕೆ ಬರುವಂತಿರಬೇಕು ಅಂತ ಹೇಳ್ತಿದ್ದಾರೆ. ಅದೇ ಥರನೇ ಮೂರು ಒಂದು ಬಂದ್ಬಿಟ್ಟು ಥರ್ಡ್ ಒನ್ನು, ಹಸ್ತಾಂತರಣವು ಹಸ್ತಾಂತರಣವು ಯಾವುದೇ ಘಟನೆಯನ್ನು ಅವಲಂಬಿಸುವಂತಿದ್ದರೆ ಹಸ್ತಾಂತರಣವು ಯಾವುದೇ ಘಟನೆಯನ್ನು ಅವಲಂಬಿಸುವಂತಿದ್ದರೆ ಅಂತಹ ಘಟನೆಯು ನಿಶ್ಚಿತವಾಗಿ ಘಟಿಸುವಂತಿರಬೇಕು ಮತ್ತು ನಿಹಿತ ಆಸಕ್ತಿ ಕೆಳಗಿನ ಯಾವುದಾದರೂ ಒಂದು. ನೆಕ್ಸ್ಟ್ ಏನು ಷರತ್ತುಗಳಿರ್ತವೆ ಅನ್ಸುತ್ತೆ, ಅದು ನೋಡೋಣಂತೆ. ಏನು ಹೇಳ್ತಿದ್ದಾನೆ, ಹಸ್ತಾಂತರಣವು ಹಸ್ತಾಂತರಣವು ಯಾವುದೇ ಘಟನೆಯನ್ನ ಅವಲಂಬಿಸುವಂತಿದ್ದರೆ ಅಂತಹ ಘಟನೆ ನಿಶ್ಚಿತವಾಗಿ ಘಟಿಸುವಂತಿರಬೇಕು. ಒಂದು ವೇಳೆ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಆಸ್ತಿಯನ್ನ ಬರಿತಾ ವರ್ಗಾವಣೆ ಮಾಡ್ತೀನಿ ಅಂದಮೇಲೆ ಅರ್ಥ ಮಾಡ್ಕೊಳ್ಳಿ, ಅವ್ನು ಹೋಗುವಂಥ ವರ್ಗಾವಣೆ ಏನು ಮಾಡ್ತಾನಲ್ಲ ಸ್ವತ್ತು ಅವನಿಗೆ ನಿಶ್ಚಿತವಾಗಿ ದೊರೆಯುವಂತಿರಬೇಕು, ಅಥವಾ ಅವನು ಅಲ್ಲಿ ಏನು ಷರತ್ತುಗಳನ್ನು ವಿಧಿಸಿರ್ತಾನಲ್ಲ ಆ ಷರತ್ತು ಘಟಿಸುವಂತಿರಬೇಕು. ಘಟಿಸುವಂತಿದ್ರೆ ಮಾತ್ರ ಅದು ನಿಹಿತ ಆಸಕ್ತಿಗೆ ಒಳಪಡ್ತದೆ ಆತ್ಮೀಯ ವಿದ್ಯಾರ್ಥಿಗಳಿಲ್ಲ ಅಂದ್ರೆ ಅದು ನಿಹಿತ ಆಸಕ್ತಿ ಆಗಲ್ಲ ಅಂತ ಹೇಳ್ತಿದ್ದಾರೆ. ಅವು ಯಾವ ಷರತ್ತುಗಳನ್ನ ನೋಡ್ಕೊಂಡು ಬರೋಣಂತೆ ಒಂದ್ಸರಿ. ಏನಿದೆ ಷರತ್ತುಗಳು, ಒಂದು ನಿಮಿಷ. ಹ್ಮ್ ಆತ್ಮೀಯ ವಿದ್ಯಾರ್ಥಿಗಳು, ಏನಿದೆ ಷರತ್ತನ್ನು? ಷರತ್ತನ್ನ ಒಳಗೊಂಡಿದ್ದರೂ ಅದು ನಿಹಿತ ಆಸಕ್ತಿಯಾಗಿಯೇ ಉಳಿತದೆ. ಅದ್ಯಾವುದೆಂದರೆ ಹಸ್ತಾಂತರಣವು ನಡೆದ ನಂತರ ಅದರ ಭೋಗವು ಮುಂದೂಡಲ್ಪಡುವಂತಿದ್ದರೆ. ಅರ್ಥ ಮಾಡ್ಕೊಳ್ಳಿ, ಈಗ ಒಬ್ಬ ವ್ಯಕ್ತಿಗೆ ಒಂದು ಆಸ್ತಿಯನ್ನು ಎ ಎಂಬ ವ್ಯಕ್ತಿ ಬಿ ಒಬ್ಬ ವ್ಯಕ್ತಿಗೆ ಹಸ್ತಾಂತರವನ್ನು ವರ್ಗಾವಣೆ ಮಾಡ್ತಾನೆ, ಆದರೆ ಇವನು ಪ್ರೆಸೆಂಟ್ ಆಗಿ ಅದಕ್ಕೆ ಆಸ್ತಿ ಭೋಗವನ್ನು ಅನುಭವಿಸುವುದಿಲ್ಲ, ಬೇರೆ ಯಾರೋ ಅನುಭವಿಸ್ತಿರ್ತಾನೆ, ಆದರೆ ಅದು ಮುಂದೂಡಲ್ಪಟ್ಟಿರ್ತದೆ ಭೋಗ, ಹಂಗಾಗಿ ಸೊ ಅದು ಇವನಿಗೆ ಲಭಿಸ್ತದೆ. ಆಯ್ತಾರನೆ ಆ ಸ್ವತ್ತಿನ ಕುರಿತು ಒಂದು ಮೊದಲಿನ ಆಸಕ್ತಿಯನ್ನ ಬೇರೊಬ್ಬರಿಗೆ ನೀಡಿದ್ದು ಅಂತಹ ಒಬ್ಬ ವ್ಯಕ್ತಿಗೆ ಕಾಯ್ದಿರಿಸಿದರೆ, ಆ ಸ್ವತ್ತಿನ ಕುರಿತು ಒಂದು ಮೊದಲಿನ ಆಸಕ್ತಿಯನ್ನ ಬೇರೊಬ್ಬರಿಗೆ ನೀಡಿದ್ದು, ಏನಿದೆಯಲ್ಲ ಸ್ವತ್ತಿನ ಆಸ್ತಿಯ ಕುರಿತು ಬೇರೊಬ್ಬರಿಗೆ ಆಸಕ್ತಿಯನ್ನು ನೀಡಿದ್ದು, ತದನಂತರ ಒಬ್ಬ ವ್ಯಕ್ತಿಗೆ ಕಾಯ್ದಿರಿಸಿದರೆ, ಕಾಯ್ದಿರಿಸಿದರೆ ಅರ್ಥ ಮಾಡ್ಕೊಳ್ಳಿ ಆತ್ಮೀಯ ವಿದ್ಯಾರ್ಥಿಗಳೇ, ಕಾಯ್ದಿರಿಸಿದರೆ ಅದು ಕೂಡ ನಿಹಿತ ಆಸಕ್ತಿ ಒಳಪಡ್ತದೆ. ಅದೇ ಥರನೇ ಆ ಸ್ವತ್ತಿನ ಕುರಿತಾದ ಲಾಭವು ಕೆಲವೊಂದು ಸಮಯದವರೆಗೆ ಒಟ್ಟಿಗೆ ಶೇಖರಿಸಿಟ್ಟು, ಕೆಲವೊಂದು ಸಮಯದವರೆಗೆ ಶೇಖರಿಸಿಟ್ಟು ಆ ನಂತರ ನಿಗದಿತ ಸಮಯದಲ್ಲಿ ಅದರ ಭೋಗವನ್ನ ಮಾಡುವಂತೆ ಸೂಚಿಸುತ್ತಿದ್ದಾರೆ. ನಿರ್ದಿಷ್ಟ ಸಮಯದವರೆಗೂ ಒಂದು ಸ್ವತ್ತನ್ನ ಶೇಖರಿಸಿಟ್ಟು ಆ ನಂತರ ಅದನ್ನ ಅನುಭವಕ್ಕೆ ಅಥವಾ ಭೋಗಕ್ಕೆ ಮಾಡುವಂತಿದ್ದರೆ ಅದನ್ನು ನಿಹಿತ ಆಸಕ್ತಿ ಒಳಪಡ್ತದೆ. ಅದೇ ಥರನೇ ಹಸ್ತಾಂತರಣದಲ್ಲಿ ನಮೂದಿಸಲಾದ ಘಟನೆಯು ಘಟಿಸುವುದರೊಂದಿಗೆ ಆ ಸ್ವತ್ತು ಹಸ್ತಾಂತರಣೆಗೆ ಸೇರುತ್ತದೆ. ಏನು ಹಸ್ತಾಂತರಣದಲ್ಲಿ ನಮೂದಿಸಲಾದ ಘಟನೆ ಇರ್ತದೆಯಲ್ಲ, ಆ ಘಟನೆ ಯಾವಾಗ ಘಟಿಸುತ್ತಲ್ಲ, ಆ ಘಟಿಸಿದ ನಂತರ ಸ್ವತ್ತು ಹಸ್ತಾಂತರಣೆಗೆ ಸೇರುತ್ತದೆ ಅಂತ ಹೇಳ್ಬಿಟ್ಟು ಆತ್ಮೀಯ ತುಂಬಾ ಇಂಪಾರ್ಟೆಂಟು ಇವೆಲ್ಲ ಅವಶ್ಯಕತೆಗಳು. ನೆಕ್ಸ್ಟ್ ಒಂದು ನೋಡೋಣ ಉದಾಹರಣೆ, ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಉದಾಹರಣೆ ಇದೆ ಆತ್ಮೀಯ ವಿದ್ಯಾರ್ಥಿಗಳೇ. ಎ ಎ ಎಂಬ ಹಿಂದೂ ತನ್ನ ಎ ಎಂಬ ಹಿಂದೂ ತನ್ನ ಹಿಂದೆ ಬಿ ಎಂಬ ವಿಧವೆಯನ್ನ ಮತ್ತು ಸಿ ಎಂಬ ಬಂಧುವನ್ನ ಬಿಟ್ಟು ಮರಣ ಹೊಂದುತ್ತಾನೆ. ಇಲ್ಲಿ ಸಿಗೆ ಸ್ವತ್ತನ್ನು ಲಭಿಸಬೇಕಾದರೆ ಅವನ ಜೀವಿತ ಕಾಲದಲ್ಲಿಯೇ ಬಿಯು ಮರಣ ಹೊಂದಬೇಕು. ಇಂತಹ ಘಟನಾವಲಂಬಿ ಸ್ವತ್ತನ್ನ ಹಸ್ತಾಂತರಿಸಲಿಕ್ಕಾಗದು. ಇಂತಹ ಘಟನಾವಲಂಬಿ ಸ್ವತ್ತನ್ನು ಹಸ್ತಾಂತರಿಸಲಿಕ್ಕಾಗದು. ಆದರೆ ಎಯು ತನ್ನ ಜೀವಿತ ಕಾಲದಲ್ಲಿಯೇ ತನ್ನ ಹೆಂಡತಿಯೊಂದಿಗೆ ಒಂದು ಸಮ್ಮತ ಕರಾರನ್ನ ಮಾಡಿಕೊಂಡು ತನ್ನ ಯಾವುದೇ ಬೇರೆ ಸ್ವತ್ತನ್ನ ತನ್ನ ಹೆಂಡತಿಗೆ ಅವಳ ಜೀವನ ಪರ್ಯಂತವಾಗಿ ಮತ್ತು ತದನಂತರ ತನ್ನ ವಾರಸುದಾರನ ದಾರನಾದ ಸಿಗೆ ಲಭಿಸುವಂತೆ ಹಸ್ತಾಂತರಣವನ್ನು ಮಾಡಬಹುದಾಗಿದೆ. ಯಾಕೆಂದರೆ ಬಿಯು ಮರಣ ಹೊಂದುವುದು ನಿಶ್ಚಿತವಾದದ್ದು. ಅವನ ಮರಣದ ನಂತರ ಸಿಯು ಸ್ವತ್ತನ್ನ ಖಚಿತವಾಗಿ ಪಡೆದುಕೊಳ್ಳುತ್ತಾನೆ. ಇಲ್ಲಿ ಹಸ್ತಾಂತರಣವು ವರ್ತಮಾನದಲ್ಲಿ ಜರುಗಿ ಅದರ ಭೋಗ ಮಾತ್ರ, ಏನೇಳಿ ಸ್ವತ್ತು ಇದೆಯಲ್ಲ ಅದು ಸ್ವತ್ತನ್ನು ಹಸ್ತ ಖಚಿತವಾಗಿ ಪಡೆದುಕೊಳ್ಳುತ್ತಾನೆ. ಇಲ್ಲಿ ಹಸ್ತಾಂತರಣವು ವರ್ತಮಾನ ಕಾಲ ಜರುಗುತ್ತದೆ, ಆದರೆ ಭೋಗ ಮಾತ್ರ ಒಂದು ಘಟನೆಯನ್ನ ಅವಲಂಬಿಸಿರುತ್ತದೆ. ಆ ಈ ಘಟನೆಯು ಖಚಿತವಾದ್ದರಿಂದ ಹಸ್ತಾಂತರಣವು ಸಿಂಧುವಾಗಿರುತ್ತದೆ. ಕಾನ್ಸೆಪ್ಟ್ ನಿಮಗೆ ಅರ್ಥ ಆಗಿಲ್ಲ ಅನ್ಸುತ್ತೆ ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ಇನ್ನೊಂದ್ಸರಿ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ಎ ಎಂಬ ಐತನಲ್ಲಪ್ಪ, ಇವನು ಎ ಎಂಬ ಒಂದು ಒಬ್ಬ ಹಿಂದೂ, ಇವನು ಏನ್ ಮಾಡ್ತಾನೆ, ಇವನು ಹಿಂದೆಗಡೆ ಬಿ ಎಂಬ ಒಬ್ಬ ವಿಧವೆಯನ್ನ ಅವನ ಹೆಂಡತಿ ಅಂತ ಕರಿತೀವಿ ಅಥವಾ ಆ ಮತ್ತು ಅವನು ಬಂದು ಯಾರು ಸಿ ಎಂಬ ವ್ಯಕ್ತಿಯನ್ನ ಬಿಟ್ಟು ಹೋಗಿರ್ತಾನೆ, ಬಿಟ್ಟು ಮರಣ ಹೊಂದ್ತಾನೆ. ಇಲ್ಲಿ ಸಿಗೆ ಮತ್ತು ಈ ಸಿಗೆ ಏನ ಸ್ವತ್ತು ಲಭಿಸಬೇಕಾದ್ರೆ ಅರ್ಥ ಮಾಡ್ಕೊಳ್ಳಿ, ಇವನಿಗೆ ಸತ್ತೋಗಿದ್ದಾನೆ, ಏನನ್ನೋ ಎ ಅನ್ನೋ ಒಬ್ಬ ವ್ಯಕ್ತಿ ಸತ್ತೋಗಿದ್ದಾನೆ, ಅದು ಅವರ ಹಿಂದೆ ಯಾರಿದ್ದಾರೆ, ಹೆಂಡತಿ ಇದ್ದಾಳೆ, ಅವನ ಸಂಬಂಧಿಕರಿದ್ದಾರೆ. ಈಗ ಏನು ಏನ ಸ್ವತ್ತು ಸಿನಿಗೆ ಲಭಿಸ್ಬೇಕಂದ್ರೆ, ಇವನಿಗೆ ಲಭಿಸ್ಬೇಕಂದ್ರೆ ಆ ಸ್ವತ್ತು ಅವನ ಜೀವಿತ ಕಾಲದಲ್ಲಿ ಬಿನ ಮರಣ ಹೊಂದಿರಬೇಕು. ಯಾರ ಕಾಲದಲ್ಲಿ? ಅವನ ಜೀವಿತ ಕಾಲದಲ್ಲಿ ಬಿ ಮರಣ ಹೊಂದಬೇಕು. ಇಂತಹ ಘಟನಾಂಶ ಸ್ವತ್ತನ್ನು ಹಸ್ತಾಂತರಿಸ್ಲಿಕ್ಕಾಗದು. ಯಾಕೆಂದ್ರೆ ಈ ಸ್ವತ್ತು ಲಭಿಸ್ಬೇಕಂದ್ರೆ ಇವನ್ ಜೀವಿತ ಕಾಲದಲ್ಲಿ ಇವನು ಕೂಡ ಮರಣ ಹೊಂದಬೇಕಾಗುತ್ತದೆ, ಬಿನು ಕೂಡ. ಓಕೆನಾ, ಅರ್ಥ ಮಾಡ್ಕೊಳ್ಳಿ ಕಾನ್ಸೆಪ್ಟ್ ಅನ್ನ. ಹಸ್ತಾಂತರಿಸ್ಲಿಕ್ಕಾಗದು. ಆದರೆ ಎಯು ತನ್ನ ಜೀವಿತ ಕಾಲದಲ್ಲಿಯೇ ಆದ್ದರಿಂದ ಅಂತ ಸ್ವತ್ತನ್ನು ಹಸ್ತಾಂತರಿಸಲಿಕ್ಕೆ ಬರೋದಿಲ್ಲ, ಇವನು ಮರಣ ಹೊಂದಿರದೆ ಮರಣ ಒಂದೇ ಇರೋದ್ರಿಂದ. ನೆಕ್ಸ್ಟ್ ಏನು ಹೇಳ್ತಾನೆ, ಎಯು ತನ್ನ ಜೀವಿತ ಕಾಲದಲ್ಲಿ ತನ್ನ ಹೆಂಡತಿಯೊಂದಿಗೆ ಒಂದು ಸಮ್ಮತ ಕರಾರನ್ನು ಮಾಡಿಕೊಂಡು ತನ್ನ ಯಾವುದೇ ಬೇರೆ ಸ್ವತ್ತನ್ನು ತನ್ನ ಹೆಂಡತಿಗೆ ಅವಳ ಜೀವನ ಪರ್ಯಂತವಾಗಿ ಮತ್ತು ತದನಂತರ ತನ್ನ ವಾರಸುದಾರನಿಗೆ ಸಿನಿಗೆ ಲಭಿಸುವಂತೆ ಹಸ್ತಾಂತರಣ ಮಾಡಬಹುದಾಗಿದೆ. ಆದರೆ ಇದನ್ನು ಹೊರತುಪಡಿಸಿ ಎ ಇದಾನಲ್ಲ, ಇವನು ಬಿ ಗಂಡ ಹೆಂಡತಿ ಸೇರ್ಕೊಂಡು ಒಂದು ಸಮ್ಮತ ಕರಾರು ಮಾಡ್ಕೊಳ್ತಾರೆ. ಕರಾರನ್ನು ಮಾಡ್ಕೊಂಡ್ಬಿಟ್ಟು ತನ್ನ ಜೀವಂತ ಪರ್ಯಂತವಾಗಿ ಜೀವಂತ ಪರ್ಯಂತವಾಗಿ ಇವಳು ಅನುಭವಿಸಿ ಆ ಸ್ವತ್ತನ್ನ ತದನಂತರ ಇವಳು ಇವು ತದನಂತರ ಸಿಗೆ ಸಿಗೆ ಸೇರುವಂತೆ ಒಂದು ಹಸ್ತಾಂತರಣ ಮಾಡಬಹುದಾಗಿದೆ. ಯಾಕೆಂದ್ರೆ ಬಿ ಇವಳು ಮರಣವನ್ನೋದು ಮರಣ ನಿಶ್ಚಿತವಾಗಿದೆ ಅಲ್ವಾ, ಪ್ರತಿಯೊಬ್ಬರು ಕೂಡ ಮರಣವನ್ನು ಹೊಂದಲೇಬೇಕು. ಮರಣ ಹೊಂದುವುದು ನಿಶ್ಚಿತವಾದ್ದು. ಅವನ ಮರಣದ ನಂತರ ಸಿ ಆ ಸ್ವತ್ತನ್ನು ಖಚಿತವಾಗಿ ಪಡೆದುಕೊಳ್ತಾನೆ. ಇಲ್ಲಿ ಹಸ್ತಾಂತರಣವು ವರ್ತಮಾನದಲ್ಲಿ ಜರುಗಿ ಅದರ ಭೋಗ ಮಾತ್ರ ಒಂದು ಘಟನೆಯನ್ನು ಅವಲಂಬಿಸಿರುತ್ತದೆ. ಈ ಘಟನೆಯು ಖಚಿತವಾದ್ದರಿಂದ ಹಸ್ತಾಂತರಣವು ಸಿಂಧುವಾಗ್ತದೆ. ಆತ್ಮೀಯ ವಿದ್ಯಾರ್ಥಿಗಳೇ ಅಥವಾ ಭಾವಿ ವಕೀಲರೇ, ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ ಕಾನ್ಸೆಪ್ಟ್. ನಾನು ಮತ್ತೆ ಹೇಳ್ತಾ ಇದೀನಿ ಕೇಳಿ. ಎ ಬಿ ಮತ್ತು ಇವ್ರು ಗಂಡ ಹೆಂಡತಿ ಇದಾರಲ್ಲ, ಇವ್ರೊಂದು ಕರಾರ್ ಕರಾರ್ ಒಂದು ಸಮ್ಮತ ಕರಾರ್ ಮಾಡ್ಕೊಳ್ತಾರೆ. ಕರಾರನ್ನು ಮಾಡ್ಕೊಂಡ್ಬಿಟ್ಟು ಬಿನ ಪರ್ಯಂತ ಅವಳ ಜೀವನ ಮಾನದಲ್ಲಿ ಬ ಸ್ವತ್ತನ್ನು ಅನುಭವಿಸಿ ತದನಂತರ ಆ ಸ್ವತ್ತನ್ನು ಸಿಗೆ ವರ್ಗಾಯಿಸುವಂತೆ, ಇವಳು ಮರಣದ ನಂತರ ಸ್ವತ್ತು ಇವರಿಗೆ ಸಿಗೆ ವರ್ಗಾಯಿಸುವಂತೆ, ಅರ್ಥ ಮಾಡ್ಕೊಳ್ಳಿ, ಸಿಗೆ ವರ್ಗಾಯಿಸುವ ಲಭಿಸುವಂತೆ ಒಂದು ಒಪ್ಪಂದ ಕರಾರನ್ನು ಮಾಡ್ಕೊಳ್ತಾರೆ. ಅದೇ ಥರನೇ ಬಿ ಯು ಮರಣ ಹೊಂದಿದ ನಂತರ ಆ ಸ್ವತ್ತು ಸಿಗೆ ಲಭಿಸುತ್ತದೆ ಅಥವಾ ಸೇರುತ್ತದೆ. ಆವಾಗ ಇದೇ ಖಚಿತವಾದ್ದರಿಂದ ಹಸ್ತಾಂತರಣವು ಸಿಂಧುವಾಗಿರುತ್ತದೆ. ಆತ್ಮೀಯ ವಿದ್ಯಾರ್ಥಿಗಳೇ, ನೆಕ್ಸ್ಟ್ ನೋಡೋದಾದ್ರೆ ಕೆಲವೊಂದು ನಿರ್ದಿಷ್ಟ ಸಮಯದವರೆಗೆ ಕೆಲವೊಂದು ನಿರ್ದಿಷ್ಟ ಸಮಯದವರೆಗೆ ಹಸ್ತಾಂತರಣಿಗೆ ಹಸ್ತಾಂತರಣ ಸ್ವತ್ತನ್ನು ಭೋಗಿಸುವ ಅವಕಾಶವನ್ನು ಮೊಟಕುಗೊಳಿಸುವ ಅಧಿಕಾರವು ಹಸ್ತಾಂತರಿಗೆ ಉಂಟು. ಅವನು ಅದಕ್ಕಾಗಿ ಒಂದು ಘಟನೆಯನ್ನು ಘಟಿಸುವುದರೊಂದಿಗೆ ಅಥವಾ ಘಟಿಸಿರದಿದ್ದರೆ ಹಸ್ತಾಂತರಣವು ಕಾರ್ಯರೂಪಕ್ಕೆ ಬರುವಂತೆ ನಿರ್ದೇಶಿಸಬಹುದಾಗಿದೆ. ಅದಕ್ಕಾಗಿಯೇ ನಿಹಿತ ಆಸಕ್ತಿಯನ್ನು ಹೊಂದಿದ ವ್ಯಕ್ತಿಗೆ ವರ್ತಮಾನ ಹಕ್ಕು ಮತ್ತು ಭೋಗ ಒಟ್ಟಿಗೆ ಲಭಿಸಬಹುದು ಅಥವಾ ಹಸ್ತಾಂತರಣದ ವರ್ತಮಾನ ಹಕ್ಕು ಅದರ ಭೋಗ ಮಾತ್ರ ಮುಂದಿನ ಯಾವುದೇ ಅವಧಿವರೆಗೆ ಮುಂದೂಡಲ್ಪಡಬಹುದು. ಕಾನ್ಸೆಪ್ಟ್ ಅರ್ಥ ಆಗಲ್ಲ ನಿಮಗೆ, ಡೈರೆಕ್ಟಾಗಿ ನಾನು ಇಲ್ಲಸ್ಟ್ರೇಷನ್ ಬರ್ತೀನಿ ಅಥವಾ ಉದಾಹರಣೆಯನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಎ ಎಂಬ ವ್ಯಕ್ತಿಯು ಎಯು ತನ್ನ ಭೂಮಿಯನ್ನು ಬಿಗೆ ಅವನ ಜೀವನಾವಧಿಗೆ ಹಸ್ತಾಂತರಿಸ್ತಾನೆ. ಅರ್ಥ ಮಾಡ್ಕೊಳ್ಳಿ, ಎ ಎಂಬ ಒಬ್ಬ ವ್ಯಕ್ತಿ ತನ್ನ ಭೂಮಿಯನ್ನ ಏನ ತನ್ನ ಸ್ವಂತ ಸ್ವತ್ತನ್ನ ಏನ್ ಮಾಡ್ತಾನೆ, ಬಿ ಎಂಬ ವ್ಯಕ್ತಿ ತನ್ನ ಜೀವನಾವಧಿಗೆ ಹಸ್ತಾಂತರಿಸಿ ತನ್ನ ನಂತರ ಸಿಗೆ ಸೇರುವಂತೆ ಹಸ್ತಾಂತರಿಸಬಹುದಾಗಿದೆ. ಇಲ್ಲಿ ಸಿ ಆಸಕ್ತಿ ನಿಹಿತವಾಗಿದ್ದು, ಅರ್ಥ ಮಾಡ್ಕೊಳ್ಳಿ ಕಾನ್ಸೆಪ್ಟು. ಎ ಎಂಬ ಒಬ್ಬ ವ್ಯಕ್ತಿ ಏನ್ ಮಾಡ್ತಾನೆ, ಬಿಗೆ ಅವನು ಸಾಯವರೆಗೂ ತನ್ನ ಅವನು ಏನ ಸ್ವತ್ತನ್ನು ಉಪಯೋಗಿಸಬಹುದು. ತದನಂತರ ಅವನು ಮರಣ ಹೊಂದಿದ ನಂತರ ಯಾರಿಗೆ ಸೇರುತ್ತೆ ಸ್ವತ್ತು, ಅದು ಸಿಗೆ ಲಬ್ ಹಸ್ತಾಂತರಿಸಬಹುದಾಗಿದೆ. ಇಲ್ಲಿ ಸಿ ಆಸಕ್ತಿ ನಿಹಿತವಾಗಿದ್ದು ಬಿಯ ಜೀವನ ಪರ್ಯಂತ, ಅರ್ಥ ಮಾಡ್ಕೊಳ್ಳಿ, ಬಿಯ ಜೀವನ ಪರ್ಯಂತ ಅದರ ಭೋಗ ಮಾತ್ರ ಇಲ್ಲ, ಅವನು ಮರಣ ನಂತರ ಭೂಮಿಯು ಭೋಗವು ಅವನಿಗೆ ಲಭಿಸುತ್ತದೆ. ಬಿಯ ಮರಣವು ಖಚಿತ ಘಟನೆಯಾಗಿದ್ದು ಅವನ ಮರಣದೊಂದಿಗೆ ಸ್ವತ್ತು ಸಿಗೆ ಸೇರುತ್ತದೆ. ಆದರೆ ಸಿಯು ಬಿಯ ಬಂದು ವಾರಸುದಾರರು ಆ ಸ್ವತ್ತನ್ನು ಪಡೆದುಕೊಳ್ಳುತ್ತಾರೆ.
ತುಂಬ ಇಂಪಾರ್ಟೆಂಟು ಕಾನ್ಸೆಪ್ಟ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಮತ್ತೊಂದ್ಸರಿ ಹೇಳ್ತೀನಿ ಕೇಳಿ. ಇಲ್ಲಿ ಎ ಎಂಬ ಒಬ್ಬ ವ್ಯಕ್ತಿಯು ಯಾರು, ಎ ಎಂಬ ಒಬ್ಬ ವ್ಯಕ್ತಿಯು ಬಿಗೆ, ಎ ಎಂಬ ವ್ಯಕ್ತಿ ಏನು ಮಾಡ್ತಾನೆ, ಬಿ ಎಂಬ ವ್ಯಕ್ತಿಗೆ ಏನು ಮಾಡ್ತಾನೆ, ತನ್ನ ಸ್ವತ್ತನ್ನ ಜೀವನ ಜೀವಾವಧಿ ಅವನ ಸಾಯೋವರೆಗೂ ಉಪಯೋಗಿಸಿ ಅಂತ ಹೇಳ್ಬಿಟ್ಟು ಸ್ವತ್ತನ್ನ ಹಸ್ತಾಂತರ ಮಾಡ್ತಾನೆ, ಇವನಿಗೆ ವರ್ಗಾಯಿಸ್ತಾನೆ. ತದನಂತರ ಅದೇನ್ ಮಾಡ್ತಾನೆ, ಹಸ್ತ ಸ್ವತ್ತನ್ನ ಆ ಸ್ವತ್ತನ್ನೇ ಕೂಡ ಸಿಗೆ ಸೇರುವಂತೆ, ತದನಂತರ ಇವನು ಮರಣ ಹೊಂದಿದ ನಂತರ ಆ ಸ್ವತ್ತು ಯಾರಿಗೆ ಸೇರಬೇಕು, ಸಿ ಎಂಬ ವ್ಯಕ್ತಿಗೆ ಸೇರುವಂತೆ ಹಸ್ತಾಂತರಿಸಲಾಗಿದೆ. ಇಲ್ಲಿ ಸಿ ಆಸಕ್ತಿ ನಿಹಿತವಾಗಿದೆ. ಏನಾಗಿದೆ ಇಲ್ಲಿ, ಸಿ ಆಸಕ್ತಿ ಆತ್ಮ ವಿದ್ಯಾರ್ಥಿಗಳೇ, ಸಿ ಆಸಕ್ತಿ ನಿಹಿತವಾಗಿದೆ. ಆದ್ದರಿಂದ ಬಿಯು ಜೀವನ ಪರ್ಯಂತ ಅದರ ಭೋಗ ಮಾತ್ರ ಇಲ್ಲ, ಅವನ ಮರಣ ನಂತರ ಭೂಮಿ ಭೋಗ ಅವನಿಗೆ ಲಭಿಸುತ್ತದೆ. ಬಿ ಯ ಮರಣವು ಖಚಿತ ಘಟನೆಯಾಗಿದ್ದು ಅವನ ಮರಣದೊಂದಿಗೆ ಸಿಗೆ ಸೇರುತ್ತದೆ. ಇವನು ಮರಣ ಹೊಂದಿದ ನಂತರ ಬಿನು ಮರಣ ಹೊಂದ್ತಾನಲ್ಲ, ಜೀವನ ಪರ್ಯಂತ ಆಸ್ತಿಯನ್ನು ಅನುಭವಿಸಿ ಇವನು ಮರಣ ಹೊಂದಿದ ನಂತರ ಆಸ್ತಿ ಯಾರಿಗೆ ಸೇರ್ತದೆ, ಅದು ಸಿ ಎಂಬ ವ್ಯಕ್ತಿಗೆ ಸೇರ್ತದೆ ಅಂತ ಹೇಳ್ಬಿಟ್ಟು ಆತ್ಮ ವಿದ್ಯಾರ್ಥಿಗಳೇ. ಇದನ್ನೇ ಅವರು Sundar B B versus Rajendra Narayan ಕೂಡ ಕೇಸ್ ಲಾದಲ್ಲಿ ಕೂಡ ಅವರು ಇದೇ ಫ್ಯಾಕ್ಟ್ ಅನ್ನು ಹೇಳಿದ್ದಾರೆ. ಭವ್ಯ ವಕೀಲರೇ, ನೆಕ್ಸ್ಟ್ ಟಾಪಿಕ್ ಬಂದ್ಬಿಟ್ಟು ನಿಮಗೆ ಘಟನಾವಲಂಬಿ ಆಸಕ್ತಿ ತುಂಬಾ ಇಂಪಾರ್ಟೆಂಟು. ಘಟನಾವಲಂಬಿ ಆಸಕ್ತಿ ಅಂದ್ರೆ ಏನು ಅಂತ ಹೇಳ್ಬಿಟ್ಟು, ಘಟನಾವಲಂಬಿ ಆಸಕ್ತಿ ಆತ್ಮೀಯ ವಿದ್ಯಾರ್ಥಿಗಳೇ, ಘಟನಾವಲಂಬಿ ಆಸಕ್ತಿ ಕಾಂಟಿಂಜೆಂಟ್ ಇಂಟ್ರೆಸ್ಟ್ ಅಂತ ಕರಿತೀವಿ. ಸೆಕ್ಷನ್ಸ್ ಏನು, ಸ್ವತ್ತು ಹಸ್ತಾಂತರ ಅಧಿನಿಯಮ ಸಾವಿರದ ಎಂಟುನೂರ ಎಂಬತ್ತೆರಡರ ಸೆಕ್ಷನ್ಸ್ ಇಪ್ಪತ್ತೊಂದರ ಅಡಿಯಲ್ಲಿ ಇದನ್ನ ಡೀಲ್ ಮಾಡ್ತಿದೆ. ಒಬ್ಬ ವ್ಯಕ್ತಿಯು ಕುರಿತು ಯಾವುದೇ ಒಂದು ಆಸಕ್ತಿಯನ್ನ ಘಟನಾವಲಂಬಿ ಆಸಕ್ತಿ ಎಂದು ಕರೆಯಬೇಕಿದ್ದರೆ, ಅರ್ಥ ಮಾಡ್ಕೊಳ್ಳಿ, ಈ ಕಾನ್ಸೆಪ್ಟನ್ನು ನೀವು ಕ್ಲಿಯರ್ ಆಗಿ ಅರ್ಥ ಮಾಡ್ಕೋಬೇಕು. ಕ್ಲಿಯರ್ ಆಗಿ ಕಾನ್ಸೆಪ್ಟ್ ಅರ್ಥ ಆಯಿತು ಅಂದ್ರೆ ತುಂಬಾ ಈಸಿ ವೇಲಿ ನೀವು ಎಕ್ಸಾಮಲ್ಲಿ ಆನ್ಸರನ್ನು ಬರಿಬೋದು ನಿಮ್ದಾದ ವೇಯಲ್ಲಿ. ಒಬ್ಬ ವ್ಯಕ್ತಿಯ ಕುರಿತು ಯಾವುದೇ ಒಂದು ಆಸಕ್ತಿಯನ್ನ ಘಟನಾವಲಂಬಿ ಆಸಕ್ತಿ ಎಂದು ಕರೆಯಬೇಕಿದ್ದರೆ ಅದು ಯಾವುದು, ಅದು ಏನಾಗಿರಬೇಕು, ಯಾವುದೇ ಒಂದು ನಿರ್ದಿಷ್ಟ ಘಟನೆಯು ಘಟಿಸುವ ಮೂಲಕ ಆ ಸ್ವತ್ತು ಆ ವ್ಯಕ್ತಿಯಲ್ಲಿ ನಿಹಿತವಾಗಿತ್ತು ನಿಹಿತವಾಗುವಂತಿರಬೇಕು. ಇಲ್ಲವೇ ಯಾವುದೇ ಒಂದು ನಿರ್ದಿಷ್ಟ ಘಟನೆಯು ಘಟಿಸದಿದ್ದರೆ ಆ ವ್ಯಕ್ತಿಯಲ್ಲಿ ನಿಹಿತವಾಗುವಂತಿರಬೇಕು. ಒಬ್ಬ ವ್ಯಕ್ತಿ ಒಂದು ಸತ್ತು ಘಟನಾವಲಂಬಿ ಆಸಕ್ತಿ ಆಗಬೇಕಾದ್ರೆ, ಇಲ್ಲಿ ಎಕ್ಸಾಂಪಲ್ ಕೊಡ್ತೀನಿ ನೋಡಿ ನಾನು ನಿಮಗೆ. ಎ ಎಂಬ ವ್ಯಕ್ತಿಯು ಎ ಎಂಬ ವ್ಯಕ್ತಿಯು ಏನ್ ಮಾಡ್ತಾನೆ, ಬಿ ಎಂಬ ವ್ಯಕ್ತಿ ಒಂದು ಸ್ವತ್ತನ್ನ ವರ್ಗಾಯಿಸ್ತಾನೆ. ಸ್ವತ್ತನ್ನ ವರ್ಗಾಯಿಸ್ಬಿಟ್ಟು ಕೆಲವೊಂದು ಕಂಡೀಷನ್ ಘಟನೆಯನ್ನು ಕಂಡೀಷನ್ಸ್ ಹಾಕ್ತಾನೆ. ಏನು, ಈ ಸ್ವತ್ತು ಲಭಿಸಬೇಕಾದ್ರೆ ಸಿನು ಮದುವೆ ಆಗಬೇಕು ಅಥವಾ ಯಾವುದಾದ್ರು ಒಂದು ನಿರ್ದಿಷ್ಟವನ್ನು ಕಾರ್ಯ ನೆರವೇರಿಸಿದರೆ ಮಾತ್ರ ಈ ಸ್ವತ್ತು ಯಾರಿಗೆ ಸಿಗುತ್ತೆ, ಬಿನಿಗೆ ಸೇರ್ತದೆ ಆತ್ಮೀಯ ವಿದ್ಯಾರ್ಥಿಗಳೇ. ಅದಕ್ಕೆ ಅದನ್ನು ನಾವು ಘಟನಾವಲಂಬಿ ಆಸಕ್ತಿ ಅಂತ ಕರಿತೀವಿ. ಈ ರೀತಿಯಾದ ಆಸಕ್ತಿಯು ಮೊದಲನೇ ಪ್ರಕರಣದಲ್ಲಿ ಅಂತಹ ಘಟನೆಯು ಘಟಿಸುವ ಮೂಲಕ ಮತ್ತು ಎರಡನೇ ಪ್ರಕರಣದಲ್ಲಿ ನಿರ್ದಿಷ್ಟವಾದ ಅಸಂಭವನೀಯವಾಗಿ ಅಸಂಭವನೀಯವಾದಾಗಿನಿಂದ ನಿಹಿತವಾದ ಆಸಕ್ತಿಯನ್ನು ಪರಿವರ್ತನೆಗೊಳ್ಳುತ್ತದೆ. ಓಕೆನಾ? ಘಟನೆ ಒಂದು ಉದಾಹರಣೆ ನೋಡೋಣಂತೆ ಆತ್ಮೀಯ ವಿದ್ಯಾರ್ಥಿಗಳೇ. ಒಂದು ಸ್ವತ್ತು ಎ ಎಂಬ ವ್ಯಕ್ತಿಗೆ ಅವನ ಮದುವೆಯಾಗುವವರೆಗೆ ದತ್ತು ನೀಡಿ ಅವನ ಮದುವೆ ನಂತರ ಬಿನಿಗೆ ದೊರಕುವಂತೆ ಷರತ್ತು ವಿಧಿಸಿದ್ದಲ್ಲಿ ಬಿಯು ಆಸಕ್ತಿಯು ಘಟನಾವಲಂಬಿ ಆಸಕ್ತಿ ಎನಿಸುತ್ತದೆ. ಯಾಕೆಂದರೆ ಅವನಿಗೆ ದೊರಕಬಹುದಾದ ಸ್ವತ್ತಿನ ಆಸಕ್ತಿ ಎ ಯ ಮದುವೆ ಘಟನೆಯನ್ನು ಅವಲಂಬಿಸಿರುತ್ತದೆ. ಅವನು ಮದುವೆ ಆಗಬಹುದು ಅಥವಾ ಮದುವೆ ಆಗದೆಯೂ ಉಳಿಯಬಹುದು. ತತ್ಕಾಲದಲ್ಲಿ ಬಿಗೆ ಸ್ವತ್ತಿನಲ್ಲಿ ಯಾವ ಆಸಕ್ತಿ ಇರುವುದಿಲ್ಲ. ಆದರೆ ಏನು ಮದುವೆ ಆದ ತಕ್ಷಣ ಅವನ ಘಟನಾವಲಂಬಿ ಆಸಕ್ತಿಯು ನಿಹಿತ ಆಸಕ್ತಿಯಾಗಿ ಪರಿಣಮಿಸುತ್ತದೆ. ಅರ್ಥ ಮಾಡ್ಕೊಳ್ಳಿ, ಕಾನ್ಸೆಪ್ಟ್ ಅರ್ಥ ಆಗಿದೆ ಅಂತ ಹೇಳ್ತೇನೆ. ತುಂಬ ಈಸಿ ಇದೆ, ನಾನು ಹೇಳೋದ್ರಲ್ಲೇ ಹೇಳೋದ್ರಲ್ಲೇ ಅರ್ಥ ಆಗಿದೆ ನಿಮಗೆ.
ಒಂದು ಸ್ವತ್ತು ಎ ಎಂಬ ವ್ಯಕ್ತಿಗೆ ಅವನ ಮದುವೆ ಆಗುವವರು ದತ್ತು ನೀಡಿ. ಅರ್ಥ ಮಾಡ್ಕೊಳ್ಳಿ, ಒಂದು ಸ್ವತ್ತನ್ನ ಒಂದು ಪ್ರಾಪರ್ಟಿ ಇರ್ತದೆ, ಆ ಪ್ರಾಪರ್ಟಿಯನ್ನು ಎ ಒಬ್ಬ ವ್ಯಕ್ತಿಗೆ ಅವನ ಮದುವೆ ಆಗುವವರೆಗೆ ದತ್ತು ನೀಡೋದು, ಓಕೆನಾ? ಅವನ ಮದುವೆ ಆದ ನಂತರ ಅದು ಯಾರಿಗೆ ದೊರಕಬೇಕು ಸ್ವತ್ತು? ಬಿ ಎಂಬ ವ್ಯಕ್ತಿಗೆ ದೊರಕಬೇಕು. ಬಿ ಎಂಬ ವ್ಯಕ್ತಿ ದೊರಕಬೇಕು ದೊರಕಬೇಕು ಆ ಸ್ವತ್ತು ದೊರಕಬೇಕಾದ್ರೆ ಎ ಎಂಬ ವ್ಯಕ್ತಿಯು ಮದುವೆ ಆಗ್ಬೇಕಾಗ್ತದೆ. ಅರ್ಥ ಮಾಡ್ಕೊಳ್ಳಿ, ಬಿ ಯ ಆಸಕ್ತಿಯು ಘಟನಾವಲಂಬಿ ಆಗ್ತದೆ. ಇಲ್ಲಿ ಘಟನಾವಲಂಬಿ ಆಸಕ್ತಿ ಎನಿಸುತ್ತದೆ. ಯಾಕೆಂದ್ರೆ ಅವನಿಗೆ ದೊರಕಬಹುದಾದ ಸ್ವತ್ತಿನ ಆಸಕ್ತಿಯು ಏನ ಮದುವೆಯ ಘಟನೆಯನ್ನ ಅವಲಂಬಿಸಿರುತ್ತದೆ. ಅವನ ಮದುವೆ ಆಗಬಹುದು ಅಥವಾ ಮದುವೆ ಆಗದೆ ಉಳಿಬಹುದು. ಭಾವಿ ವಕೀಲರೇ, ತತ್ಕಾಲದಲ್ಲಿ ಬಿಗೆ ಯಾವುದೇ ತತ್ಕಾಲದಲ್ಲಿ ಬಿಗೆ ಬಿಗೆ ಸ್ವತ್ತಿನಲ್ಲಿ ಯಾವ ಆಸಕ್ತಿ ಇರುವುದಿಲ್ಲ. ಯಾಕೆಂದ್ರೆ ಇಲ್ಲಿ ಘಟನೆ ಒಂದೊಂದು ಕಂಡೀಷನ್ಸ್ ಅನ್ನು ಇದೆಯಲ್ವಾ, ಅವ್ನು ಮದುವೆ ಆಗ್ಬೇಕು, ಮದುವೆ ಆದ್ರೆ ಮಾತ್ರ ಸ್ವತ್ತು ಯಾರು ಲಭಿಸ್ತದೆ? ಬಿ ಲಭಿಸ್ತದೆ. ಏನು ಮದುವೆ ಆದ ತಕ್ಷಣ ಅವನ ಈ ಘಟನಾವಲಂಬಿ ಆಸಕ್ತಿ ನಿಹಿತ ಆಸಕ್ತಿಯಾಗಿ ಪರಿಣಮಿಸುತ್ತದೆ. ಆತ್ಮೀಯ ಭಾವಿ ವಕೀಲರೇ, ಅದೇ ರೀತಿಯಾಗಿ ಏನಿದೆ ನೆಕ್ಸ್ಟ್ ಒನ್ನು, ಈ ರೀತಿಯಾಗಿ ಆಸಕ್ತಿ ಪರಿಣಾಮವೆಂದರೆ ಘಟನಾವಲಂಬಿ ಆಸಕ್ತಿಯನ್ನು ಹೊಂದಿದ ವ್ಯಕ್ತಿಯು ನಿಹಿತ ಆಸಕ್ತಿಯನ್ನು ಹೊಂದುವ ಪೂರ್ವದಲ್ಲಿಯೇ ಮರಣ ಹೊಂದಿದರೆ ಅವನ ವಾರಸುದಾರರು ಯಾವ ಸ್ವತ್ತನ್ನು ಪಡೆದುಕೊಳ್ಳುವುದಿಲ್ಲ. ಅರ್ಥ ಮಾಡ್ಕೊಳ್ಳಿ, ಈ ರೀತಿಯಾಗಿ ಆಸಕ್ತಿ ಪರಿಣಾಮ ಹೊಂದಿದರೆ ಪರಿಣಾಮ ಹೊಂದಿದರೆ ಘಟನಾವಲಂಬಿ ಆಸಕ್ತಿಯನ್ನು ಹೊಂದಿದ ವ್ಯಕ್ತಿಯು ನಿಹಿತ ಆಸಕ್ತಿಯನ್ನು ಹೊಂದುವ ಪೂರ್ವದಲ್ಲಿ ಮರಣ ಹೊಂದಿದರೆ ಅವನ ವಾರಸುದಾರರು ಯಾವ ಸ್ವತ್ತನ್ನು ಪಡೆದುಕೊಳ್ಳುವುದಿಲ್ಲ. ಅದಕ್ಕೆ ಒಂದು ಕೇಸ್ಲಾ ಇದೆ, ರಾಜೇಶ್ ಕಾಂತ ವರ್ಸಸ್ ಶಾಂತದೇವಿ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಒಂದು ನೋಡೋಣ. ಆದರೆ ಒಂದು ಮಾತನ್ನ ಗಮನದಲ್ಲಿಟ್ಟುಕೊಳ್ಳುವ ಅವಶ್ಯಕತೆವಾಗಿದೆ. ಅದೇನೆಂದರೆ ನಿಹಿತವಾದ ಆಸಕ್ತಿಯನ್ನು ಒಬ್ಬ ವ್ಯಕ್ತಿಗೆ ನೀಡಿದಾಗ ಮತ್ತು ಅವನನ್ನು ಪ್ರಾಪ್ತ ವಯಸ್ಕನಾಗುವವರೆಗೆ ಅವನಲ್ಲಿ ಸ್ವತ್ತು ಹಸ್ತಾಂತರವಾಗದಂತೆಯೂ ಮತ್ತು ಆ ಸ್ವತ್ತಿನಲ್ಲಿ ಉತ್ತ ಉತ್ಪನ್ನ ಉತ್ಪನ್ನವನ್ನು ಅವನು ಪ್ರಾಪ್ತ ವಯಸ್ಕನಾಗುವವರೆಗೆ ಅವನಿಗೆ ನೀಡದಂತೆಯೂ ಷರತ್ತನ್ನು ವಿಧಿಸಿ ಅವನ ದೈನಂದಿನ ವೆಚ್ಚಕ್ಕಾಗಿ ಸ್ವತ್ತಿನ ವಿನಿಯೋಗ ಮಾಡಬಹುದೆಂಬ ಸೂಚನೆಯನ್ನು ನೀಡಿದಾಗ ಅದು ಘಟನಾವಲಂಬಿ ಆಸಕ್ತಿ ಎನ್ನಿಸುವುದಿಲ್ಲ. ಈ ಕಾನ್ಸೆಪ್ಟ್ ಹೇಳೋದಕ್ಕಿಂತ ಮುಂಚೆ ನಾನು ಇದನ್ನು ಹೇಳ್ಬಿಡ್ತೀನಿ, ಯಾವುದನ್ನ ಕೇಸ್ ಪ್ರಾಗ್ ಫ್ಯಾಕ್ಟ್ ಏನಿದೆ ಅಂತ ಹೇಳ್ಬಿಟ್ಟು ಆತ್ಮೀಯರು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಎ ಎಂಬ ಒಬ್ಬ ವ್ಯಕ್ತಿ ಬಿ ಎಂಬ ವ್ಯಕ್ತಿಗೆ ಒಂದು ಸ್ವತ್ತನ್ನು ವರ್ಗಾವಣೆ ಮಾಡಿ ಸಿ ಎಂಬ ವ್ಯಕ್ತಿಯು ಮದುವೆ ಆದಮೇಲೆ ಹಿಂದಿನ ನಾವು ಉದಾಹರಣೆ ಇಲಿಸ್ಟ್ರೇಷನ್ ಓದಿದ್ವಲ್ಲ, ಆ ಇಲಿಸ್ಟ್ರೇಷನ್ ಸಂಬಂಧಪಟ್ಟಂತೆ ಇದನ್ನು ಕ್ಲಿಯರ್ ಮಾಡ್ಕೊಟ್ಬಿಡ್ತೀನಿ ನಾನು, ನಿಮಗೆ ಅರ್ಥ ಆಗಬೇಕದು. ಎ ಎಂಬ ವ್ಯಕ್ತಿಯು ಬಿ ಎಂಬ ವ್ಯಕ್ತಿಯ ಸ್ವತ್ತನ್ನು ಹಸ್ತಾಂತರಣ ಮಾಡ್ತಾನೆ. ಹಸ್ತಾಂತರ ಮಾಡಿಬಿಟ್ಟು ಒಂದು ಕಂಡೀಷನ್ ಹಾಕ್ತಾನೆ. ಏನಂತ ಹಾಕ್ತಾನೆ? ಎ ನೀನು ಮದುವೆ ಆದರೆ ಮಾತ್ರ ಸಿನಿಗೆ ಲಭಿಸ್ತದೆ ಸ್ವತ್ತು. ಇವನು ಏನು ಮಾಡ್ತಾನೆ, ಬಿ ಸ್ವತ್ತನ್ನು ಹಸ್ತಾಂತರಣ ಮಾಡಿಬಿಟ್ಟು ಬಿ ಯ ಮದುವೆ ಆದರೆ ತದನಂತರ ಸ್ವತ್ತು ಯಾರಿಗೆ ಸೇರ್ಬೇಕಾದು? ಸಿ ಎಂಬ ವ್ಯಕ್ತಿಗೆ ಸೇರ್ಬೇಕಾಗ್ತದೆ. ಆದರೆ ಸಿಯು ಬಿನು ಮದುವೆ ಆಗೋಕ್ಕಿಂತ ಮುಂಚೆನೆ ಮರಣ ಹೊಂದಿದರೆ, ಅರ್ಥ ಮಾಡ್ಕೊಳ್ಳಿ, ಬಿನು ಮರಣ ಬಿನು ಮದುವೆ ಆಗಕ್ಕಿಂತ ಮುಂಚೆನೆ ಸಿನು ಮರಣ ಹೊಂದಿದರೆ ಏನು ಸಿನ ವಾರಸುದಾರರಿದಾರಲ್ಲ ಅವರು ಯಾವುದೇ ರೀತಿಯಾದ ಆಸ್ತಿಯನ್ನ ಕ್ಲೈಮ್ ಮಾಡ್ಲಿಕ್ಕೆ ಬರೋದಿಲ್ಲ ಅಥವಾ ಪಡೆದುಕೊಳ್ಳುವುದಕ್ಕೆ ಬರೋದಿಲ್ಲ ಅವ್ರ ವಾರಸುದಾರರು ಅಂತ ಹೇಳ್ಬಿಟ್ಟು ಅದು. ಆಯ್ತಾರನೇ ನೆಕ್ಸ್ಟ್ ಒನ್ ಈ ಕಾನ್ಸೆಪ್ಟನ್ನು ಹೇಳಿದ್ದೀನಿ, ಅದಕ್ಕೊಂದು ಉದಾಹರಣೆ ಇದೆ. ಎಯು ಒಂದು ದಾನಪತ್ರವನ್ನು ಬರೆದು ತನ್ನ ಸ್ವತ್ತನ್ನು ಬಿನಿಗೆ ನೀಡುತ್ತಾನೆ. ಯಾರು? ಎ ಎಂಬ ವ್ಯಕ್ತಿ ಒಂದು ದಾನಪತ್ರವನ್ನು ಬರೀತಾನೆ. ಎ ಎಂಬ ವ್ಯಕ್ತಿ ಒಂದು ದಾನಪತ್ರ ಬರೆದು ಅದನ್ನು ಬಿನಿಗೆ ನೀಡ್ತಾನೆ. ಆದರೆ ಅದರಲ್ಲಿ ಒಂದು ಷರತ್ತನ್ನು ಸೇರಿಸಿ ಬಿಯು ಈ ಸ್ವತ್ತನ್ನು ಪಡೆದುಕೊಳ್ಳಬೇಕಿದ್ದರೆ ಅವನು ಹದಿನೆಂಟು ವರ್ಷ ವಯಸ್ಸನ್ನು ಪೂರೈಸಬೇಕು ಎಂದು ಆದೇಶಿಸುತ್ತಾನೆ. ಅವನು ಹದಿನೆಂಟು ವರ್ಷ ವಯಸ್ಸನ್ನು ಮುಟ್ಟುವ ತನಕ ಸ್ವತ್ತಿನ ವಿನಿಯೋಗವನ್ನು ತನ್ನ ವೆಚ್ಚಕ್ಕಾಗಿ ಮಾಡಿಕೊಳ್ಳಬಹುದೆಂದು ನಿರ್ದೇಶಿಸುತ್ತಾನೆ. ಇಲ್ಲಿ ಬಿಗೆ ನಿಹಿತವಾದ ಆಸಕ್ತಿ ಇದೆ, ಅದು ಘಟನಾವಲಂಬಿ ಅಲ್ಲ.
ಅರ್ಥ ಮಾಡ್ಕೊಳ್ಳಿ, ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೊಳ್ಳಿ. ಏನ್ ಮಾಡ್ತಾನೆ ಇಲ್ಲಿ ಎ ಯು ಎ ಎ ಎಂಬ ವ್ಯಕ್ತಿ ಏನ್ ಮಾಡ್ತಾನೆ, ಒಂದು ದಾನಪತ್ರವನ್ನು ಬರಿತಾನೆ. ಯಾರಿಗೆ? ಅಪ್ರಾಪ್ತ ವಯಸ್ಕನಾದಂಥ ಬಿನಿಗೆ. ಓಕೆನಾ? ಅಪ್ರಾಪ್ತ ವಯಸ್ಕನಿಗೆ ಬಿನಿಗೆ ಬರೆದಿರುವಂತ ಒಂದು ದಾನಪತ್ರವು ಅದರಲ್ಲಿರೋ ಒಂದು ಷರತ್ತನ್ನ ಸೇರಿಸ್ತಾನೆ. ಏನಂತ? ಈ ಸ್ವತ್ತನ್ನ ಪಡೆದುಕೊಳ್ಳಬೇಕಾದ್ರೆ ಅವನು ಹದಿನೆಂಟು ವರ್ಷ ವಯಸ್ಸನ್ನ ಪೂರೈಸಬೇಕು, ಪ್ರಾಪ್ತ ವಯಸ್ಕನಾಗಬೇಕು. ಪ್ರಾಪ್ತ ವಯಸ್ಕನಾದ್ರೆ ಮಾತ್ರ ದಾನಪತ್ರ ಸ್ವತ್ತು ಇವನಿಗೆ ಲಭಿಸುತ್ತದೆ ಎಂದು ಒಂದು ಪ ದಾನಪತ್ರವನ್ನು ಬರೆದು ಆದೇಶಿಸ್ತಾನೆ. ಅವನು ಹದಿನೆಂಟು ವರ್ಷ ವಯಸ್ಸನ್ನು ಮುಟ್ಟುವ ತನಕ ಸ್ವತ್ತಿನ ವಿನಿಯೋಗವನ್ನು ಮಾಡಬಹುದು. ಹದಿನೆಂಟು ವರ್ಷವನ್ನು ಪ್ರಾಪ್ತ ವಯಸ್ಕನ ಆಗುವವರೆಗೂ ಅದು ಸ್ವತ್ತಿನಲ್ಲಿರುವಂತಹ ಸ್ವತ್ತಿನ ವಿನಿಯೋಗವನ್ನು ಮಾಡುವ ಸ್ವತ್ತಿನಲ್ಲಿರುವಂತಹ ಇದನ್ನ ವಿನಿಯೋಗ ಮಾಡಬಹುದು, ತನ್ನ ವೆಚ್ಚಕ್ಕಾಗಿ ಮಾಡಿಕೊಳ್ಬಹುದು ಅಂತ ಹೇಳ್ತಿದ್ದಾನೆ, ನಿರ್ದೇಶಿಸ್ತಾನೆ. ಇಲ್ಲಿ ಬಿಗೆ ನಿಹಿತವಾದ ಆಸಕ್ತಿ ಇದೆ, ಅದು ಘಟನಾವಲಂಬಿ ಅಲ್ಲ ಅಂತ ಹೇಳ್ಬಿಟ್ಟು ಆತ್ಮೀಯ ವಿದ್ಯಾರ್ಥಿಗಳೇ, ತುಂಬಾ ಇಂಪಾರ್ಟೆಂಟು. ಇಲ್ಲಿ ತನಕ ಹೇಳಿದ್ದು ಅದು ಡೆಫಿನಿಷನ್ಸು, ಹಂಗಂದ್ರೆ ಏನಂತ ಹೇಳ್ಬಿಟ್ಟು ಕೆಲವೊಂದು ಉದಾಹರಣೆಗಳನ್ನ ಕೊಟ್ಕೊಂತ ಬಂದಿದ್ದೀನಿ. ಈಗ ನಿಹಿತ ಮತ್ತು ಘಟನಾವಲಂಬಿ ಆಸಕ್ತಿಗಳ ನಡುವಿನ ವ್ಯತ್ಯಾಸ, difference between vested and contingent interest ಅಂತ ಇದೇ ತರ ಕೇಳಿರ್ತಾನೆ ಕ್ವಶನ್ಸ್ ನಿಮಗೆ. ಫಸ್ಟ್ ಒನ್ ಏನಿದೆ, ನಿಹಿತ ಆಸಕ್ತಿ, ಘಟನಾವಲಂಬಿ ಆಸಕ್ತಿ, ವೆಸ್ಟೆಡ್ ಇಂಟ್ರೆಸ್ಟ್ ಅಥವಾ ಕಾಂಟಿಂಜೆಂಟ್ ಇಂಟ್ರೆಸ್ಟ್. ಇದು ಸೆಕ್ಷನ್ಸ್ ನೈನ್ಟೀನಲ್ಲಿ ಡೀಲ್ ಮಾಡ್ತದೆ, ಇದು ಸೆಕ್ಷನ್ ಟ್ವೆಂಟಿ ಒನ್ನಲ್ಲಿ ಡೀಲ್ ಮಾಡ್ತದೆ, ಸ್ವತ್ತು ಹಸ್ತಾಂತರ ಅಧಿನಿಯಮ ಅಥವಾ property act nineteen eighteen eighty two. ನಿಹಿತ ಆಸಕ್ತಿ ಅಂದ್ರೆ ಏನು ನೋಡೋಣ ಆತ್ಮೀಯ ವಿದ್ಯಾರ್ಥಿಗಳೇ. ಯಾವುದೇ ಸ್ವತ್ತು ಹಸ್ತಾಂತರಣದಲ್ಲಿ ಆ ಸ್ವತ್ತಿನ ಕುರಿತಾದ ಆಸಕ್ತಿ ಒಬ್ಬ ವ್ಯಕ್ತಿಯಲ್ಲಿ, ಅರ್ಥ ಮಾಡ್ಕೊಳ್ಳಿ, ಯಾವುದೇ ಸ್ವತ್ತು ಹಸ್ತಾಂತರಣದಲ್ಲಿ ಆ ಸ್ವತ್ತಿನ ಕುರಿತಾದ ಆಸಕ್ತಿ ಒಬ್ಬ ವ್ಯಕ್ತಿಯಲ್ಲಿ ಯಾವುದೇ ರೀತಿಯ ಕಾಲ ಅಥವಾ ಸಮಯವನ್ನು ಅವಲಂಬಿಸದೆ ತಕ್ಷಣದಿಂದ ನಿಹಿತವಾಗುವಂತಿದ್ದರೆ, ತಕ್ಷಣದಿಂದ ನಿಹಿತವಾಗುವಂತೆ ನಿರೂಪಿಸಿದ್ದರೆ, ಅಥವಾ ಯಾವುದೇ ಒಂದು ಘಟನೆ ಯಾವುದೇ ಒಂದು ಘಟನೆಯು ಘಟಿಸುವಿಕೆ ನಿಶ್ಚಿತವಾಗಿದ್ದರೆ ಅದು ಅವನ ನಿಹಿತ ಆಸಕ್ತಿ ಎನಿಸ್ತದೆ. ಈಗಾಗಲೇ ನಾನು ಇದಕ್ಕೆ ಇಲ್ಲುಸ್ಟ್ರೇಷನ್ ಅನ್ನು ಹೇಳ್ಬಿಟ್ಟು ಹಂಗಂದ್ರೆ ಅಂತ ಹೇಳ್ಬಿಟ್ಟು ಈಗಾಗಲೇ ಹೇಳಿದ್ದೀನಿ, ಅದನ್ನೇ ಅದನ್ನೇ ಕೂಡ ಇಲ್ಲಿ ನೀವು ಬರಿಬೋದು ವ್ಯತ್ಯಾಸದಲ್ಲಿ. ಅದೇ ಥರನೇ ಘಟನಾವಲಂಬಿ ಆಸಕ್ತಿಯಲ್ಲಿ ಯಾವುದೇ ಸ್ವತ್ತು ಹಸ್ತಾಂತರಣದಲ್ಲಿ ಆ ಸ್ವತ್ತಿನ ಕುರಿತಾದ ಆಸಕ್ತಿ ಒಬ್ಬ ವ್ಯಕ್ತಿಯಲ್ಲಿ ಯಾವುದೇ ಆ ಮುಂದಿನ ಘಟನೆಯು ಘಟಿಸುವಿಕೆಯನ್ನು ಅವಲಂಬಿಸಿದ್ದರೆ, ಯಾವುದೇ ಆ ಮುಂದಿನ ಘಟನೆಯು ಘಟಿಸಿದಲ್ಲಿ ಘಟಿಸದಿದ್ದರೆ ಅವನಲ್ಲಿ ಆಸಕ್ತಿ ಉಂಟಾಗುವಂತಿದ್ದರೆ ಅದು ಅವನ ಘಟನಾವಲಂಬಿ ಆಸಕ್ತಿ ಎನಿಸ್ತದೆ. ಅರ್ಥ ಮಾಡ್ಕೊಳ್ಳಿ, ಯಾವುದೇ ಒಬ್ಬ ವ್ಯಕ್ತಿ ಒಂದು ಸ್ವತ್ತನ್ನು ಹಸ್ತಾಂತರ ಮಾಡಿದಾನಂದ್ರೆ ಅದೊಂದು ಯಾವ್ದಾದ್ರು ಒಂದು ಘಟನೆ ನಡಿಬೇಕಂತ ಹೇಳ್ಬಿಟ್ಟು ಅಥವಾ ಒಂದು ಕಂಡೀಷನ್ ಅಂತ ಷರತ್ತನ್ನು ವಿಧಿಸಿದ್ದರೆ ಅಥವಾ ಘಟನೆ ನಡಿಬಾರ್ದು ಅಂತ ಹೇಳಿ ಅಂದ್ರೆ ಷರತ್ತನ್ನು ವಿಧಿಸಿದ್ದರೆ ಅದು ಅವನಿಗೆ ಘಟನಾವಲಂಬಿ ಆಸಕ್ತಿ ಎನಿಸ್ತದೆ. ಆ ಸಂದರ್ಭದಲ್ಲಿ ಅವಾಗ ಅದು ಘಟನಾವಲಂಬಿ ಆಸಕ್ತಿ ಎಂದೆನಿಸಿಕೊಳ್ಳುತ್ತದೆ ಅಂತ ಹೇಳ್ತಿದ್ದಾರೆ. ಅದೇ ತರನೇ ಇನ್ನು ಸೆಕೆಂಡ್ ಪಾಯಿಂಟ್ ಬಂದು ನೋಡೋದಾದ್ರೆ, ನಿಹಿತ ಆಸಕ್ತಿಯಲ್ಲಿ ಸ್ವತ್ತಿನ ಕುರಿತಾದ ಹಕ್ಕು ತಕ್ಷಣದಿಂದ ಲಭಿಸುತ್ತದೆ, ಯಾವುದೇ ರೀತಿಯಾದ ಷರತ್ತನ್ನು ಒಳಗೊಂಡಿರುವುದಿಲ್ಲ. ಕೆಲವೊಮ್ಮೆ ಆ ಸ್ವತ್ತಿನ ಕುರಿತಾದ ಭೋಗವನ್ನು ಮಾತ್ರ ಮುಂದೂಡಬಹುದಾಗಿದೆ. ತುಂಬಾ ಇಂಪಾರ್ಟೆಂಟ್ ಈ ಕಾನ್ಸೆಪ್ಟ್ ಅರ್ಥ ಆಗಿದೆ ಅಂತ ಹೇಳ್ತೀನಿ ನಾನು. ನಿಹಿತ ಆಸಕ್ತಿಯಲ್ಲಿ ಸ್ವತ್ತಿನ ಕುರಿತಾದ ಹಕ್ಕು ಇದೆಯಲ್ಲ, ಅದು ತಕ್ ತಕ್ಷಣದಿಂದ ಲಭಿಸುತ್ತದೆ, ಯಾವುದೇ ರೀತಿಯ ಷರತ್ತನ್ನ ಒಳಗೊಂಡಿರುವುದಿಲ್ಲ. ಕೆಲವೊಮ್ಮೆ ಆ ಸ್ವತ್ತಿನ ಕುರಿತಾದ ಯಾವುದೇ ರೀತಿಯ ಷರತ್ತನ್ನು ಒಳಗೊಂಡಿದ್ರು ಕೂಡ ಅದ್ರ ಭೋಗವನ್ನು ಮಾತ್ರ ಮುಂದೂಡಲಾಗಿರ್ತದೆ, ಆ ಸ್ವತ್ತು ಮಾತ್ರ ಅವನಿಗೆ ಸಿಗ್ತದೆ ಅಂತ ಹೇಳ್ಬಿಟ್ಟು. ಇನ್ನು ಘಟನಾವಲಂಬಿ ಆಸಕ್ತಿಯಲ್ಲಿ ನೋಡೋದಾದ್ರೆ, ಘಟನಾವಲಂಬಿ ಆಸಕ್ತಿಯು ನಿಶ್ಚಿತವಾಗಿಯೂ ಹಸ್ತಾಂತರಣದಲ್ಲಿ ಘಟನೆಯನ್ನು ನಮೂದಿಸಲಾದನ್ನು ಅವಲಂಬಿಸಿರುತ್ತದೆ. ಅದರಲ್ಲಿ ಸೂಚಿಸಲಾದ ಘಟನೆಯು ಘಟಿಸದಿದ್ದರೆ ಹಸ್ತಾಂತರಿತನು ಯಾವ ರೀತಿಯ ಸ್ವತ್ ಸ್ವತ್ತಿನ ಹಕ್ಕನ್ನು ಪಡೆದುಕೊಳ್ಳುವುದಿಲ್ಲ. ಅರ್ಥ ಮಾಡ್ಕೊಳ್ಳಿ, ಏ ಒಬ್ಬ ವ್ಯಕ್ತಿ ಒಂದು ಸ್ವತ್ತನ್ನು ಹಸ್ತಾಂತರಿಸಿ ಒಂದು ಘಟನೆಯನ್ನು ನಡೀಬೇಕು ಅಥವಾ ಷರತ್ತು ಅದು ಪೂರೈಸಿದ್ದೆ ಮಾತ್ರ ಸ್ವತ್ತು ದೊರೀತದೆ ಅಂತ ಏನಾರ ಒಂದು ಕಂಡೀಷನನ್ನು ಅಥವಾ ಭರವಸೆಯನ್ನು ಇಡೀ ಷರತ್ತನ್ನು ವಿಧಿಸಿದ್ದರೆ ಆ ಘಟನೆ ನಡೆದರೆ ಮಾತ್ರ ಯಾರಿಗೆ ಹಸ್ತಾಂತರಿತನಿಗೆ ಆ ಸ್ವತ್ತು ದೊರೀತದೆ, ಇಲ್ಲದಿದ್ದರೆ ಯಾವ ಥರದ ಹಕ್ಕು ಇಲ್ಲ ಅಂತ ಹೇಳ್ಬಿಟ್ಟು ಘಟನಾವಲಂಬಿ ಹಕ್ಕು ಹೇಳ್ತದೆ. ಅದೇ ಥರನೇ ನಿಹಿತ ಆಸಕ್ತಿಯನ್ನು ಹೊಂದಿದ ವ್ಯಕ್ತಿಯು ನಿಹಿತ ಆಸಕ್ತಿಯನ್ನು ಹೊಂದಿದ ವ್ಯಕ್ತಿಯು ತನ್ನ ವಶಕ್ಕೆ ಪಡೆದುಕೊಳ್ಳುವ ಮೊದಲು ಮರಣ ಹೊಂದಿದರೆ ಅವನ ಬಂದಿ ಬಂಧು ಬಳಗದವರು ಸ್ವತ್ತನ್ನು ಪಡೆದುಕೊಳ್ಳುವ ಹಕ್ಕನ್ನು ಹೊಂದಿರುತ್ತಾರೆ. ಇಲ್ಲಿ ನಿಹಿತ ಆಸಕ್ತಿಯಲ್ಲಿ ಇದೆಯಲ್ಲ, ಯಾಕೆಂದ್ರೆ ನಿಹಿತ ಆಸಕ್ತಿ ಅರ್ಥ ಮಾಡ್ಕೊಳ್ಳಿ. ನಿಹಿತ ಆಸಕ್ತಿಯನ್ನು ಹೊಂದಿದ ವ್ಯಕ್ತಿಯು ಸ್ವತ್ತನ್ನು ತನ್ನ ವಶಕ್ಕೆ ಪಡೆದುಕೊಳ್ಳುವ ಮೊದಲು ಮರಣ ಹೊಂದಿದರೆ ಅವನ ಬಂಧು ಬಳಗದವರು ಸ್ವತ್ತನ್ನು ಪಡೆದುಕೊಳ್ಳುವ ಹಕ್ಕನ್ನು ಹೊಂದಿರ್ತಾರೆ. ಯಾವನೇ ಒಬ್ಬ ವ್ಯಕ್ತಿ ಒಂದು ಸ್ವತ್ತನ್ನು ಹಸ್ತಾಂತರ ಮಾಡಿರ್ತಾನೆ, ಆ ಸ್ವತ್ತನ್ನು ಇವನು ಪಡೆದುಕೊಳ್ಳೋದಕ್ಕಿಂತ ಮುಂಚೆ ಮರಣ ಹೊಂದಿದಂಥ ವ್ಯಕ್ತಿಯ ಪರವಾಗಿ ಏನು ಕಾನೂನು ಸಮ್ಮತ ವ್ಯಕ್ತಿಗಳು ಇರ್ತಾವಲ್ಲ, ನಾವು ಲೀಗಲ್ ರೆಪ್ರೆಸೆಂಟ್ ಅಂತ ಕರಿತೀವಿ, ಕಾನೂನು ಸಮ್ಮತ ಪ್ರತಿನಿಧಿಗಳು ಅಥವಾ ಅವನ ವಾರಸುದಾರರು ಅದನ್ನು ಪಡೆದುಕೊಳ್ಳಬಹುದು ಅಂತ ನಿಹಿತ ಆಸಕ್ತಿಯಲ್ಲಿ ಹೇಳ್ತಾರೆ. ಇನ್ನು ಘಟನಾವಲಂಬಿ ಆಸಕ್ತಿಯಲ್ಲಿ ನೋಡೋದಾದ್ರೆ, ಘಟನಾವಲಂಬಿ ಆಸಕ್ತಿ ದಾಖಲೆಯಲ್ಲಿ ಹಸ್ತಾಂತರಕ್ಕೆ ಸಂಬಂಧಿಸಿದ ಘಟನೆಯನ್ನ ಆಧರಿಸುವುದರಿಂದ ಹಸ್ತಾಂತರಿತನಿಗೆ ಯಾವುದೇ ರೀತಿಯಿಂದ ಹಕ್ಕು ಲಭಿಸುತ್ತದೆ ಎಂದು ಅದರಲ್ಲಿ ನಮೂದಿಸಲಾದ ಘಟನೆಯನ್ನು ಅವಲಂಬಿಸಿರುತ್ತದೆ. ಇಲ್ಲಿ ಘಟನೆ ಲಭಿಸಿದ್ದರಿಂದ ಅವನಿಗೆ ಮುಂಚೆನೆ ಕಂಡೀಷನ್ ವಿಧಿಸಿರ್ತಾನಲ್ಲ, ಕಂಡೀಷನ್ ಆ ಕಂಡೀಷನ್ ಮೇಲೆ ನಿಂತಿರ್ತದೆ ಅಂತ ಹೇಳ್ತಿರ್ತಾರೆ. ಇದು ಓಕೆ. ನಿಹಿತ ಆಸಕ್ತಿಯು ಹಸ್ತಾಂತರಿತವು ಅನುವಂಶಿಕವಾಗಿರುತ್ತದೆ. ಇಲ್ಲಿ ನಿಹಿತ ಆಸಕ್ತಿ ಹಸ್ತಾಂತರದು ಅನುವಂಶಿಕವಾಗಿರ್ತದೆ. ಒಬ್ಬ ವ್ಯಕ್ತಿ ಹಸ್ತಾಂತರ ಆಯಿತು ಅಂದ್ರೆ ವಾರಸುದಾರರು ಅದು ಪಡಿಬೋದು ಅಂತ ಹೇಳ್ತಿದ್ದಾರೆ. ಆ ಘಟನಾವಲಂಬಿ ಆಸಕ್ತಿ ಕೇವಲ ಹಸ್ತಾಂತರಿತವಾಗಿರ್ತದೆ, ಆದರೆ ಅನುವಂಶಿಕವಾಗಿರುವುದಿಲ್ಲ. ಇದೇನು ಕೇವಲ ಹಸ್ತಾಂತರವಾಗಿರ್ತದೆ, ಘಟನೆ ನಡೆದರೆ ಮಾತ್ರ ಸ್ವತ್ತು ಅವಲಂಬಿಸಿರುವುದರಿಂದ ಇಲ್ಲಿ ಅನುವಂಶಿಕೆಗೆ ಅಷ್ಟು ಅನುವಂಶಿಕೆ ಅನುವಂಶಿಕತೆ ಬರುವುದಿಲ್ಲ. ಇಲ್ಲಿ ವಾರಸುದಾರರು ಯಾವುದೇ ಹಕ್ಕನ್ನು ಪಡಿಲಿಕ್ಕೆ ಬರುವುದಿಲ್ಲ ಅಂತ ಹೇಳ್ತಿದ್ದಾರೆ. ಅದೇ ಥರನೇ ನಿಹಿತ ಆಸಕ್ತಿಯಲ್ಲಿ ತತ್ಕಾಲದಲ್ಲಿ ಹಕ್ಕು ಲಭಿಸುತ್ತದೆ, ಆದರೆ ಆದರೆ ಬೋ ಅದರ ಭೋಗ ಲಾಭವು ಮುಂದೂಡಬಹುದು. ನಿಹಿತ ಆಸಕ್ತಿಯಲ್ಲಿ ತತ್ಕಾಲದಲ್ಲಿ ಹಕ್ಕು ಲಭಿಸುತ್ತದೆ, ಆದರೆ ಆ ಭೋಗವನ್ನು ಮಾತ್ರ ಮುಂದೂಡಬಹುದು. ಇನ್ನು ಘಟನಾವಲಂಬಿಯಲ್ಲಿ ಆಸಕ್ತಿಯಲ್ಲಿ ತತ್ಕಾಲದಲ್ಲಿ ಹಕ್ಕು ಲಭ್ಯವಿಲ್ಲ. ಇಲ್ಲಿ ನಮೂದಿಸಲಾದ ಘಟನೆಯನ್ನು ಅವಲಂಬಿಸಿ ಹಕ್ಕು ಲಭಿಸುವ ಸಾಧ್ಯತೆ ಉಂಟು. ಅಲ್ಲದೆ ನಮೂದಿಸಲಾದ ಘಟನೆಯು ತಪ್ಪಿ ಹೋದಲ್ಲಿ ಅವನಿಗೆ ದೊರಕಬಹುದಾದ ಹಕ್ಕು ಲಭ್ಯವಾಗಲಾರದು. ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಏನು, ಒಂದು ಘಟನಾವಲಂಬಿ ಆಸಕ್ತಿಯಲ್ಲಿ ಆಗ್ಬೇಕಂದ್ರೆ ಒಂದು ಘಟನೆ ನಡಿಬೇಕಾಗ್ತದೆ. ಮಿಸ್ ಆಗ ಘಟನೆ ನಡೀಲಿಲ್ಲ ಅಂದ್ರೆ ಆ ಸ್ವತ್ತಿಗೆ ಸಂಬಂಧಪಟ್ಟಂತೆ ಯಾವ ತರದ ಹಕ್ಕು ಅಥವಾ ಲಾಭ ಅಥವಾ ಭೋಗ ದೊರೆಯುವುದಿಲ್ಲ ಅಂತ ಹೇಳ್ಬಿಟ್ಟು ಘಟನಾವಲಂಬಿ ಆಸಕ್ತಿ ಹೇಳ್ತದೆ. ಬಾವಿ ವಕೀಲರೇ, ಆತ್ಮೀಯ ಬಾವಿ ವಕೀಲರೇ, ಇಂದಿನ ತರಗತಿಯಲ್ಲಿ ನಿಹಿತ ಆಸಕ್ತಿ ಅಂದ್ರೆ ಏನು ಅಥವಾ ಘಟನಾವಲಂಬಿ ಆಸಕ್ತಿ ಅಂದ್ರೆ ಏನು, ಘಟನಾವಲಂಬಿ ಆಸಕ್ತಿಯ ಏನು ಒಳಗೊಂಡಿರಬೇಕು, ಘಟನಾವಲಂಬಿ ಆಸಕ್ತಿ ಮತ್ತು ನಿಹಿತ ಘಟನಾ ನಿಹಿತ ಆಸಕ್ತಿಯ ವ್ಯತ್ಯಾಸಗಳೇನೆಂಬುದನ್ನು ತರಗತಿ ಸಂಪೂರ್ಣವಾಗಿ ಅಧ್ಯಯನ ಮಾಡಿದ್ದೇವೆ. ಅದು ಸಂಬಂಧಪಟ್ಟಂತೆ ಉಪಸಂಹಾರ, ನೀವು ಉಪಸಂಹಾರವನ್ನು ಬರೀಲೇಬೇಕು ಪ್ರತಿಯೊಂದು ಪ್ರಶ್ನೆಗೆ ಕ್ವಶನ್ಸ್ ಎಕ್ಸಾಮ್ ಪ್ಯಾಟರ್ನ್ ಅಲ್ಲಿ. ಈ ಮೇಲಿನ ವಿಷಯಗಳಲ್ಲಿ ನಿಹಿತ ಆಸಕ್ತಿ ಮತ್ತು ಘಟನಾವಲಂಬಿ ಆಸಕ್ತಿ ಬಗ್ಗೆ ಕುರಿತು ವಿವರಿಸಲಾಗಿದೆ ಅಂತ ಹೇಳ್ಬಿಟ್ಟು ಸಿಂಪಲ್ ಆಗಿ ಬರೆದ್ರೆ ಸಾಕು. ಇಲ್ಲಾಂದ್ರೆ ನೀವು ಯಾವ ಸೆಕ್ಷನ್ಗಳನ್ನ ಹಾಕಿರ್ತಿರಲ್ಲ, ಇಂಪಾರ್ಟೆಂಟ್ಸ್ಗಳನ್ನ ಇದರಲ್ಲಿ ಹೈ ಹೈಲೈಟ್ಸ್ಗಳನ್ನ ಮಾಡಬೇಕು. ಯಾವ ವಿಷಯ ತುಂಬ ಇಂಪಾರ್ಟೆಂಟ್ ಇದರಲ್ಲಿ ನೀವು ಕನ್ಕ್ಲೂಷನ್ ಏನು ಮಾಡ್ತೀರಾ ಅಂತ ಹೇಳ್ಬಿಟ್ಟು ಅವ್ರು ಅಬ್ಸರ್ವ್ ಮಾಡ್ತಾರೆ, ಅದನ್ನು ಕೂಡ ನೀವು ಬರಿತೀರಾ.
ಕರುನಾಡಿನ ಸಮಸ್ತ ಭಾವಿ ವಕೀಲರೇ, ಇಂದಿನ ತರಗತಿಯಲ್ಲಿ ನಾವು ಈಗಾಗಲೇ ಏನು ವೆಸ್ಟೆಡ್ ಇಂಟ್ರೆಸ್ಟ್ ಇರ್ಬೋದು ಅಥವಾ ಕಾಂಟಿಂಜೆಂಟ್ ಇಂಟ್ರೆಸ್ಟನ್ನು ನಾವು ಈಗಾಗಲೇ ಸಂಪೂರ್ಣವಾಗಿ ಅಧ್ಯಯನ ಮಾಡಿದ್ದೇವೆ. ಆತ್ಮೀಯ ಭಾವಿ ವಕೀಲರೇ, ಕಾಮಧೇನು ಲಾ ಅಕಾಡೆಮಿಯಲ್ಲಿ ಮೂರು ವರ್ಷದ ಕಾನೂನು ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಎರಡು, ನಾಲ್ಕು ಮತ್ತು ಆರನೇ ಸೆಮಿಸ್ಟರ್ಗೆ ಈಗಾಗಲೇ ತರಗತಿಗಳು ಪ್ರಾರಂಭಗೊಂಡಿವೆ. ಇನ್ನು ಯಾಕೆ ತಡ? ಹೆಚ್ಚಿನ ಮಾಹಿತಿಗಾಗಿ seven three five three eight seven two nine six three ಈ ನಂಬರ್ಗೆ ಕರೆ ಮಾಡಿ. ಎಲ್ಲರಿಗೂ ಶುಭವಾಗಲಿ. ಇನ್ನೇನು ಫಲಿತಾಂಶ ಕೆಲವೇ ದಿನಗಳಲ್ಲಿ ಪ್ರಕಟಗೊಳ್ಳಲಿದೆ. ಎಲ್ಲರೂ ಪಾಸಾಗ್ತೀರಂತ ಭಾವಿಸ್ತೇನೆ. ಶುಭವಾಗಲಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.